ಹೌದು
ಆಕ್ಚುಲಿ ಇದು ಲೆಮನ್ ಎಲ್ಲೋ ಇರುವಂತಹ ಹಳೇ ಸ್ಯಾರಿನ ಈಗ ಹೊಸದಾಗಿ ಕಾಣೋ ತರ ಮರೂನ್ ಕಲರ್ ಹಾಕ್ಬಿಟ್ಟು ರೆಡಿ ಮಾಡಿಸಿರೋದು.
ಹೌದು, ಎಸ್
ಕಲರ್ ಚೇಂಜ್ ಮಾಡಿಸೋದ್ರಿಂದ ಅಂದ್ರೆ ಸರ್, ಏನಾದ್ರು ಸ್ವಲ್ಪ ಕಲೆ ಇದ್ರೆ ನೀವು ಅದನ್ನ ರಿಮೂವ್ ಮಾಡಿ ಕಲರ್ ಬೇರೆ ಹಾಕ್ಬಿಟ್ರೆ ಬೇರೆ ತರನೇ ಸ್ಯಾರಿ ಆಗ್ಬಿಡುತ್ತೆ.
ಮೇಡಮ್,
ಏನು ನೀವು ರಫ್ ಇರುವಂತ ಸ್ಯಾರಿನ ಸ್ಮೂತ್ ಮಾಡ್ಕೊಡ್ತೀರಾ?
ಸ್ಮೂತ್ನಿಂಗ್ ಮಾಡ್ತೀವಿ.
ಓಕೆ, ಹಾ
ಇದು ಅಷ್ಟೇ ನೋಡಿ ಮೇಡಮ್, ಸ್ಮೂತ್ನಿಂಗ್ ಮಾಡಿರೋದು ಇದು. ಹಾರ್ಡ್ ಇತ್ತು ಸ್ಯಾರಿ, ಇದು ಸ್ಮೂತ್ನಿಂಗ್ ಮಾಡಿರೋದು ಇದು.
ಹಾ,
ನೋಡಿ, ನೀವು ಫೀಲ್ ಮಾಡಿ ನೀವು.
ಫೀಲ್ ಆಗ್ತಿದೆ ಆಕ್ಚುಲಿ, ಸ್ಮೂತ್ ಇದೆ.
ಹಾಂ, ಇದು ಬಣ್ಣ ಹಾಕಿರೋದು ನೋಡಿ.
ಇದು ಬಣ್ಣ ಹಾಕಿರುವಂತ ಜೀನ್ಸ್.
ಹೌದೌದು,
ಓಕೆ, ಯಾವ ಕಲರ್ ಇತ್ತು ಮೊದಲು ಇದು?
ಲೈಟ್ ಕಲರ್ ಇತ್ತು,
ಲೈಟ್ ಕಲರ್ದು.
Light blue, light blue.
Light blue ಇತ್ತು.
ಹಾ, ಸ್ಮೋಕ್ ಗ್ರೇ.
ಇದಕ್ಕೆ ಸ್ಮೋಕ್ ಗ್ರೇ ಹಾಕಿರೋದು ನಾವು. ಗ್ರೇ ಹೇಳ್ತೀವಿ, ಫುಲ್ ಹೋಗಲ್ಲ, ಎಷ್ಟಾಗುತ್ತೋ ಮ್ಯಾಕ್ಸ್ ಟು ಮ್ಯಾಕ್ಸ್ ನಾವು ಟ್ರೈ ಮಾಡ್ತೀವಿ ಅಂತ.
ಹಾ ಹಾ ಹಾ,
ಇದೇ ಥರದ್ದು ಇನ್ನೊಂದು ಶರ್ಟ್ ಬಂದಿತ್ತು, ಈ ಥರನೇ
ಅದೇ ರಿಮೂವ್
ಆಕ್ಚುಲಿ ಲೈಟ್.
ಇದ್ದಿದ್ದು,
ಮಾಡಿದ್ದೀವಿ, ಅದು ರಿಮೂವ್ ಮಾಡಿದ್ದೀವಿ.
ಹಾ,
ರಿಮೂವ್ ಮಾಡಿ ಇಲ್ಲಿ ಬಂದಿದೆ ನೋಡಿ. ಹಾಂ
ಇಲ್ಲಿಗಾಗಿದೆ. ಅಂದ್ರೆ ತುಂಬಾ ಲೈಟ್ ಇದೆ, ಇದು ತುಂಬಾ ಡಾರ್ಕ್ ಇದೆ
ಹೌದು, ಹಾಂ
ಹ್ಞೂ
ಆಕ್ಚುಲಿ ಅಲ್ವಾ?
ಅಲ್ಲ, ಇಲ್ಲಿಗೆ ಬಂದಿರೋದು ನಾವು.
ಇಂಕ್ ಈ ತರ ಹೆವಿ ಒಂದು ಬ್ರೈಡಲ್ ಬ್ಲೌಸ್ಗೆ ನಾನು ಡ್ರೈ ಕ್ಲೀನ್ ಮಾಡ್ಕೊಡ್ತೀನಿ. ಯಾವುದೇ ಕಲೆ ಇದ್ರೂ ಕಂಪ್ಲೀಟ್ ಆಗಿ ರಿಮೂವ್ ಮಾಡಿ ಡ್ರೈ ಕ್ಲೀನ್ ಮಾಡ್ಕೊಡ್ತೀವಿ. ಹೊಸ ಸೀರೆ ತರ ಮಾಡ್ಕೊಡ್ತೀರಾ. ಏನಿದೆ ಅದು ಫುಲ್ ಅವ್ರು ಗ್ಯಾರಂಟಿ ಕೊಡ್ತಾರೆ ಸ್ಯಾರಿ ಮೇಲೆ,
ಹೌದು ಹೌದು
ಹೌದು ಹೌದು,
ಯಾವುದೇ ರೀತಿ ಹಾರ್ಮ್ ಆಗಲ್ಲ ಸ್ಯಾರಿಗೆ ಅಂತ.
ಹೌದು.
ಹೌದು, ನಾವು ಉಜ್ಜಿ ಎಲ್ಲ ಹೋದ್ರೆ ಆ ಟೈಮಲ್ಲಿ
ನಾವೆಲ್ಲ
ಇದು ನೋಡಿ ಪೌಡ್ರ್ ಹಾಕಿರೋದು ಅವರು.
ಉಜ್ಜಿ ಉಜ್ಜಿ
ಇದು ಡ್ರೈ ಕ್ಲೀನಿಂಗ್ ಬಂದಿರೋದು ನೋಡಿ.
ಇದೇನಾಗುತ್ತೆ ಅಂದರೆ ಈ ಟೆಕ್ಸ್ಚರ್ ಒಳಗೆ
This is original. ಇದು
ಒರಿಜಿನಲ್.
ಇದನ್ನ ಬಾಟಮ್ ಕೆಲವರು ಹೈಟು ಕಮ್ಮಿ ಇರ್ತಾರೆ, ಅವ್ರಿಗೆ ಲೆಂತು ಕಮ್ಮಿ ಆಗಬೇಕು.
ಓಕೆ
ಅವಾಗ ಏನು ಮಾಡ್ತೀವಿ, ಇದನ್ನ ಕಟ್ ಮಾಡಿ ಬಾಟಮ್ ಅಟ್ಯಾಚ್ ಮಾಡ್ತೀವಿ.
ಓಕೆ
ಕೆಲವ್ರು ಏನು ಮಾಡ್ತಾರೆ ನೋಡಿ, ಇದು ಬಾಟಮ್ ಅಟ್ಯಾಚ್ ಇಲ್ಲ, ರೆಗ್ಯುಲರ್ ಕಟ್ ಮಾಡಿ ಹಂಗೆ ಹೊಲಿತಾರೆ.
ಓಕೆ, ರೆಗ್ಯುಲರ್ ಆಗಿ ಡೈರೆಕ್ಟ್ ಕಟ್ ಮಾಡಿ ಹೊಡೆಯೋ.
ಇದು ನಾರ್ಮಲ್ ಫಿನಿಶಿಂಗ್, ಇದು ಅದನ್ನೇ ಫೋಲ್ಡ್ ಮಾಡಿ ಹೊಲಿತಾರೆ. This is normal finishing.
okay ಓಕೆ,
ಇದು ನಿಮಗೆ ಒರಿಜಿನಲ್ ಫಿನಿಶಿಂಗ್ ಬೇಕು ಅಂದರೆ ಇದನ್ನ ಅಟ್ಯಾಚ್ ಮಾಡೋದು.
ಓಕೆ.
ಇದೇ ಬಾಟಮ್ನ ಅವ್ರ ಲೆಂತಿಗೆ ಅಟ್ಯಾಚ್ ಮಾಡಿ ಕೊಡ್ತೀವಿ.
ಅವ್ರದ್ದು ಎಷ್ಟು ಲೆಂತ್ ಬೇಕು ಆ ಲೆಂತ್.
ಅಂದ್ರೆ ಹಳೆ ಜೀನ್ಸ್ಗಳು ನಾವು ಗಮನಿಸಿದ್ರೆ ಕೆಳಗಡೆ ಬಾಟಮ್ ಪೂರ್ತಿ ಹಾಳಾಗಿರುತ್ತೆ.
ಎಲ್ಲ ಹೋಗ್ಬಿಟ್ಟಿರುತ್ತೆ, ಕೆಲವೊಂದು ಹಾಳಾಗಿರುತ್ತೆ.
ಬಟ್ ಅದನ್ನ ಇವ್ರು ಹೇಳ್ತಿರೋದು, ಇವ್ರ ಹತ್ರ ನೀವು ತಗೊಂಬಂದ್ ಕೊಟ್ರೆ clean ಆಗಿ ಶಾರ್ಟ್ಸ್ ರೀತಿಯಾಗಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ.
Shorts same showroom finishing double folding ಮಾಡಿ ಮಾಡಿಸ್ಕೊಡ್ತೀವಿ
ಹಾ, ಹಾಯ್ ಎಲ್ರಿಗೂ ನಮಸ್ಕಾರ. This is Shruti, welcome back to my channel. ನಾನಿವತ್ತು ಯಾವ ಜಾಗದಲ್ಲಿ ಇದ್ದೀನಿ ಅಂತಂದ್ರೆ ಶನೇಶ್ವರ ದೇವಸ್ಥಾನ ಪಕ್ಕದ ರೋಡ್ ಫುಲ್ ಡೌನ್ ಬಂದಾಗ ಫಸ್ಟ್ ರೈಟ್ ಅಲ್ಲಿರೋ ಭರಣಿ ಕಾಂಪ್ಲೆಕ್ಸ್ ಅಲ್ಲಿರುವಂತಹ ರೂಪ ಗಾರ್ಮೆಂಟ್ಸ್ ಅಂಡ್ ಡ್ರೈ ಕ್ಲೀನರ್ಸ್ ಅಲ್ಲಿ ಇದ್ದೀನಿ. ಆಕ್ಚುಲಿ ಯಾವ್ದಾದ್ರು ಒಂದು ಶರ್ಟ್ ಆಗಿರ್ಬೋದು, ಸ್ಯಾರಿ ಆಗಿರ್ಬೋದು, ಯಾವುದಕ್ಕಾದ್ರೂ ಕಲೆಗಳಾಗಿದ್ರೆ ನಾವು ಏನ್ ಮಾಡ್ತೀವಿ, ಕಲೆಗಳನ್ನೆಲ್ಲ ರಿಮೂವ್ ಮಾಡೋದಾಗಿರ್ಬೋದು, ಸ್ಯಾರಿ ನಮ್ಗೆ ಆ ಕಲರ್ ಡಲ್ ಆಗಿದ್ರೆ ಹೊಸ ಕಲರ್ನ ಹಾಕೊಡೋದಾಗಿರ್ಬೋದು, ಜರಿಗೆ ಹೊಸದಾಗಿ ಪಾಲಿಶ್ ಮಾಡಿ ಹೊಸದಾಗಿ ಕಾಣೋ ತರ ಮಾಡೋದಾಗಿರ್ಬೋದು, ಹಾಗೆ ಡ್ರೈ ಕ್ಲೀನಿಂಗ್ ಆಗಿರ್ಬೋದು, ಕೆಲವೊಂದು ತುಂಬಾ ಸರ್ವಿಸ್ಗಳಿದೆ ಇಲ್ಲಿ. ಈ ಒಂದು ಸರ್ವಿಸ್ಗಳಲ್ಲಿ ಒಂದು ಸೂಪರ್ ಆಗಿರುವಂತ ಶಾಪ್ನ ನಾನು ಇಂಟ್ರೊಡ್ಯೂಸ್ ಮಾಡ್ಕೊಡ್ತಾ ಇದ್ದೀನಿ, ದುರ್ಗಿಗುಡಿಲಿರುವಂತಹ ರೂಪಾ ಗಾರ್ಮೆಂಟ್ಸ್ ಅಂಡ್ ಡ್ರೈ ಕ್ಲೀನರ್ಸ್. ನೀವು ಈ ಫೀಲ್ಡ್ ಅಲ್ಲಿ ಇರ್ತಾ ಎಷ್ಟು ವರ್ಷ ಆಯ್ತು? ಆಕ್ಚುಲಿ 50 ವರ್ಷದಿಂದ ಈ ಫೀಲ್ಡ್ ಅಲ್ಲಿ ಇರೋದು.
ನಾವು 50 ವರ್ಷದಿಂದ ಇದೇ ವೃತ್ತಿಯಲ್ಲಿದ್ದೀವಿ. ಹೌದು
ಶಿವಮೊಗ್ಗದಲ್ಲಿ ಈ ತರ ಡ್ರೈ ಕ್ಲೀನ್ ಆಗಿರ್ಬೋದು ಎಲ್ಲಾ ಕಡೆ ಸಿಗುತ್ತೆ. ಬಟ್ ನೀವೇನು ಅಂದ್ರೆ ಸ್ಯಾರಿಗಳಿಗೆ ಕಲರ್ನ ಹಾಕೊಡೋದು.
ಹೌದು.
ಏನೇನ್ ಸರ್ವಿಸ್ ಇದೆ, ಎಷ್ಟು ವೆರೈಟೀಸ್ ಆಫ್ ಸರ್ವಿಸ್ ನ ನೀವು ನೀಡ್ತಾ ಇರೋದು ರೂಪಾ ಗಾರ್ಮೆಂಟ್ಸ್ ಅಂಡ್ ಡ್ರೈ ಕ್ಲೀನರ್ಸ್ ಇಂದ?
ಮೇಡಮ್. ಮೇನು ನಮ್ಮದು ಡೈಯಿಂಗ್, ಬಣ್ಣ ಹಾಕ್ಕೊಡ್ತೀವಿ. ಕಲೆ ಯಾವುದೇ ಸೀರೆ ಆಗಿರ್ಬೋದು, ಶರ್ಟ್ ಆಗಿರ್ಬೋದು, ಪ್ಯಾಂಟ್ ಆಗಿರ್ಬೋದು, ನಾವು ಬಣ್ಣ ಹತ್ತಿದ್ರೆ ನಾವು ಬೇರೆ ಬಣ್ಣನ ಚೇಂಜ್ ಮಾಡ್ಕೊಡ್ತೀವಿ, ಕಲರಿಂಗ್ ಒಂದು.
ಮೇನ್ ಇರೋದೇ ಹಾ, ಓಕೆ.
ಆಮೇಲೆ ಡಾರ್ನಿಂಗ್ ಅಂದರೆ ಏನಾದ್ರು ಒಂದು ಕಟ್ಟಾಗಿರ್ಬೋದು, ಅದು ಡಾರ್ನಿಂಗ್ ಅಂದರೆ ನಿಮ್ಗೆ ತೋರಿಸ್ತೀನಿ.
ಹ್ಮ್ ಹ್ಮ್
ಇದು ಕೈಯಲ್ಲೇ ಎಣಿಯೋದು ಮೇಡಮ್ ಇದು.
ಹೆಣಿಯೋದು.
ಹಾಂ, ಇದು ಅದು ಮಿಷಿನ್ ಗಿಷಿನ್ ಯಾವುದಿಲ್ಲ, ಕೈಯಲ್ಲೇ ಪ್ಲೇಟ್ಸ್ ಹಾಕೊಂಡು ಮಾಡೋದು ಇದು ಕೈಯಲ್ಲಿ
ಮಿಷಿನ್ ಗಿಷಿನ್ ಇಲ್ಲ.
ಆಕ್ಚುಲಿ ಏನು ನಿಮ್ ಸ್ಪೆಷಲ್ ಅಂದ್ರೆ, ಈ ತರ ಆದಾಗ ನೀವು ಕೈಯಲ್ಲಿ ಕಲರ್ ಕಾಂಬಿನೇಷನ್ ಕೂಡ ವರ್ಕ್ ಮಾಡಿದೀರಾ
ರೇಷನ್ ಮಾಡಿ ಮಾಡ್ಕೊಡ್ತೀವಿ.
ಮಾಡ್ಕೊಡ್ತೀವಿ,
ಅಲ್ವಾ?
ಹೌದು,
ಈಗ ಕೆಲವೊಂದು ಈ
ಮ್ಯಾಚಿಂಗ್ ಮಾಡ್ತೀವಿ ಎಲ್ಲ.
ಮ್ಯಾಚಿಂಗ್.
ತರ ಮಾಡಿದಾಗ ನೀವು ಬೇರೆ ಕಡೆ ಹಾಕಿಸಿದಾಗ ನಿಮ್ಗೆ ಗೊತ್ತಾಗ್ಬೇಕು, ನಿಮ್ಗೆ ಅದು ಮಾಡಿರೋ ತರ ಗೊತ್ತಾಗತ್ತೆ ಅಥವಾ ಅದು ನಿಮ್ಗೆ ಗೊತ್ತಿರುತ್ತೆ ಆಗತ್ತೆ. ಬಟ್ ನೀವು ಇಲ್ಲಿ ಡಾರ್ನಿಂಗ್ ಅಂತ ಮಾಡಿರೋದು ಏನು ಸ್ಪೆಷಲ್ ಅಂದ್ರೆ, ಈ ಸೀರೆಗೆ ಏನು ಡಿಫ್ರೆನ್ಸ್ ಗೊತ್ತಾಗಲ್ಲ, ಇಲ್ಲಿ ಇರೋ ತರಾನೇ ಇದೆ ಏನೋ ಅನ್ಸುತ್ತೆ.
ಹೌದು, ಸೇಮ್.
ಸೊ ಆ ತರ ವರ್ಕ್ ಮಾಡಿ ಕಲರ್ ಮೇಲೆ ವರ್ಕ್ ಮಾಡಿರೋಂಥ ಡಾರ್ನಿಂಗ್ ಈ ತರದ್ದು ಫೆಸಿಲಿಟಿನೂ ನೀವು ಕೊಡ್ತೀರಾ.
ಹೌದು, ಡಾರ್ನಿಂಗ್. ಎಸ್
ಹೌದು, ಮ್ಯಾಚಿಂಗ್
ಮತ್ತೆ ನೆಕ್ಸ್ಟ್ ಏನ್ ಸರ್?
ಎಸ್ ಮೇಡಮ್. ಮೇಡಮ್, ಇದು ಸ್ಯಾರಿಗೆ ಬಣ್ಣ ಹಾಕಿರೋದು ಇದು.
ಸ್ಯಾರಿಗೆ ಬಣ್ಣ ಹಾಕಿರೋದು.
ಇದು ಆ್ಯಕ್ಚುಲಿ ಯೆಲ್ಲೋ ಕಲರ್ ಸ್ಯಾರಿ ಇತ್ತಿದು, ತುಂಬ ಸ್ಟೇನ್ಸ್ ಆಗಿತ್ತು.
ಹಾ ಹಾ
ಸೊ ಅವ್ರ ಪರ್ಪಸ್ ಏನು, ಇದು ಮುಚ್ಚೋಬೇಕು ಅನ್ನೋದೇ ಇದ್ದಿದ್ದು ಅವ್ರಿಗೆ.
ಓಕೆ.
ಸೊ ಕಲರ್ ಆಪ್ಷನ್ ನಾವು ಕೊಟ್ವಿ, ಬ್ಲ್ಯಾಕ್ ಇದೆ, ಸ್ನಫ್ ಇದೆ, ಎಲ್ಲ.
ಹಾ,
ಅವ್ರು
ಇದು actually yellow colour sari.
Yellow madam, yellow. Yes yes yes,
Yellow colour ಸ್ಯಾರಿನ ನೀವು ಯಾವ ಕಲರ್, ಮರೂನ್ ಕಲರ್ ಆಗಿ ಟರ್ನ್ ಮಾಡಿರೋದು.
turn ಮಾಡಿ. ಹೌದು,
ಹೌದು,
ಅಂದ್ರೆ ಅವ್ರು ಕಲರ್ ಆಪ್ಷನ್ಸ್ ಹೇಳ್ತಾರಾ ಅಥವಾ ಹೇಗೆ?
ನಾವೇ ಹೇಳ್ತೀವಿ 4-5 ಕಲರ್ ಬರುತ್ತೆ ಅಂತ
ಬಟ್ ಚಾರ್ಟು ಹೇಳ್ತೀವಿ, ಇಲ್ಲಿ ಚಾರ್ಟ್ ಇದೆ ನೋಡಿ, ಇಲ್ಲಿ ಡೈಯಿಂಗ್ ಚಾರ್ಟ್ ಇದೆ.
ಓಕೆ, ಇದು ಕಲರ್ಸ್, ಇಷ್ಟು
ಕಲರ್.
ಹಾಂ, ಕಲರ್ ಆಪ್ಷನ್.
ಆಪ್ಷನ್ಸ್ ಕಲರ್ಸ್ ಇದೆ.
ಅದ್ರಲ್ಲಿ
ಇದನ್ನ ನೀವು ಡಾರ್ಕ್ ಕಲರ್ ಇರುವಂತ ಸ್ಯಾರಿಗಳಿಗೆ ಇಷ್ಟು ಕಲರ್ಸ್ ಕಾಂಬಿನೇಷನ್ ಮಾಡಬಹುದು.
ಹೌದು,
ಆಕ್ಚುಲಿ ಇದು ಯೆಲ್ಲೋ ಕಲರ್ ಇರುವಂತ ಸ್ಯಾರಿ, ಲೆಮನ್ ಯೆಲ್ಲೋ ಇತ್ತು.
ಲೆಮನ್ ಎಲ್ಲೋ ಇತ್ತು ಮೇಡಮ್.
ಆಕ್ಚುಲಿ ಇದು ಲೆಮನ್ ಯೆಲ್ಲೋ ಇರುವಂತ ಹಳೆಯ ಸ್ಯಾರಿನ ಈಗ ಹೊಸದಾಗಿ ಕಾಣೋ ತರ ಮರೂನ್ ಕಲರ್ ಹಾಕ್ಬಿಟ್ಟು ರೆಡಿ ಮಾಡ್ಸಿರೋದು.
ಹೌದು ಹೌದು, ಎಸ್.
ಹೌದು,
ಆಮೇಲೆ ಜರಿಗೆ ಬಣ್ಣ ಹಿಡಿಯಲ್ಲ ಮೇಡಮ್,
ಜರಿ
ಜರಿ ಹಂಗೆ ಕಾಣುತ್ತೆ, ಒರಿಜಿನಲ್ ಹಂಗೆ ಕಾಣುತ್ತೆ ಕಾಣುತ್ತೆ
ಆ್ಯಸ್ it is ಒರಿಜಿನಲ್ ಇರುತ್ತೆ, ಬಣ್ಣ ಹಿಡಿಯಲ್ಲ.
ಹಾ ಹ್ಮ್ ಹಾ
ನಾವು ಬಣ್ಣ ಹಾಕೋದನ್ನ ಜರಿಗೆ ಹಿಡಿಯಲ್ಲ, ಜರಿ ಆ್ಯಸ್ it is ಇರುತ್ತೆ.
ಜರಿ ಹಂಗೆ ಕಾಣುತ್ತೆ,
ಜರಿಗೇನು ಆಗಲ್ಲ.
ಹೌದು,
ಏನಾಗಲ್ಲ. ಬರೀ ಬಟ್ಟೆಗೆ ಮಾತ್ರ, ಕ್ಲಾತಿಗೆ
ಮತ್ತೇನು ಅಂತಂದ್ರೆ ಕ್ಲಾತಿಗೆ
ಬಟ್ ಕ್ಲಾತಿಗೆ.
ಮಾತ್ರ ಬಣ್ಣ ಹಿಡಿಯೋದು ಮಾತ್ರ ಬಣ್ಣ.
ಮಾತ್ರ ನೀವು ಕಲರ್ ಹಾಕ್ಬಿಟ್ಟು ಫುಲ್ ಡ್ರೈ ಕ್ಲೀನಿಂಗ್ ಎಲ್ಲ ಮಾಡ್ಬಿಟ್ಟು ಹೊಸದಾಗಿ ಮಾಡ್ಕೊಡೋ
ಅದು ಪಾಲಿಶ್ ಮಾಡಿ
ಹೌದು,
ಅಂತ ಸರ್ವಿಸ್ ಇಲ್ಲಿ ಸಿಗ್ತಾ ಇರುವಂತದ್ದು.
ಕೊಡ್ತೀವಿ.
ಪಾಲಿಶಿಂಗ್.
ಯಾರಿಗಾದ್ರೂ ಹಳೆ ಸೀರೆಗಳಿರುತ್ತೆ, ಸ್ವಲ್ಪ ಕಲೆಗಳು ಹಿಡ್ದಿರ್ಬೋದು ಅಥವಾ ಕಲರ್ನ ಚೇಂಜ್ ಮಾಡಕ್ಕಿರತ್ತೆ. ಯಾಕಂದ್ರೆ ಒಂದೇ ಕಲರ್ ಹಾಕಿ ಹಾಕಿ ಬೋರ್ ಆಗಿದ್ರು ಕೂಡ ನೀವು ಇಲ್ಲಿ ಬಂದು ನಿಮ್ಮ ಒಂದು ಸ್ಯಾರಿ ಕಲರ್ನ ಕೂಡ ಚೇಂಜ್ ಮಾಡ್ಕೋಬಹುದು. ಅದು ಏನು ಅಂದ್ರೆ ಯಾವ ಸ್ಯಾರಿಗೆ ಯಾವುದೇ ರೀತಿ ಹಾರ್ಮ್ ಆಗದೆ ಇರೋ ತರ.
ಹೌದೌದು
ಹೌದು ಹೌದು ಹೌದು.
ಓಕೆ, ನೀವು ಏನಾದ್ರು ಗ್ಯಾರಂಟಿ ಏನಾದ್ರು ಕೊಡ್ತೀರಾ ಸ್ಯಾರಿಗೆ? ಯಾಕಂದ್ರೆ ಅಷ್ಟು ಕಾಸ್ಟ್ಲಿ ಸ್ಯಾರಿಗಳೆಲ್ಲ.
ಮೇಡಮ್, ನನ್ಗೆ ಗೊತ್ತು ಮೇಡಮ್. ಏನು ಹೇಳ್ತೀನಿ ಏನು ಅಂದರೆ, ಇವಾಗ ಜನರಲಾಗಿ ಸ್ಯಾರೀಸಲ್ಲಿ ಶಾಪಲ್ಲಿ ಇವಾಗ ತೊಗೊಂಡ್ರೆ, ನೀವು ಒಂದು 10,000 ರೂಪಾಯಿ ಸೀರೆ ತೊಗೊಂಡ್ರೆ they won't give guarantee, guarantee ಕೊಡಲ್ಲ ಕಲ್ಲರಿಗೆ.
ಓಕೆ. ಹ್ಮ್ ಹ್ಮ್ ಹೌದು ಹೌದು.
ಬಟ್ ನಮ್ಮ ಹತ್ರ ಕಲ್ಲರ್ ಹಾಕ್ಸ್ಕೊಂಡು ಹೋದರೆ ನಾವು ಗ್ಯಾರಂಟಿ ಕೊಡ್ತೀವಿ.
ಹ್ಮ್ ಇದಕ್ಕೆ ಕಲರ್ ಏನು, ಕಲರ್ಗೆ ಏನು ತೊಂದ್ರೆ?
ಎಸ್, ನಾವು ಬಣ್ಣ ಯೂಸ್ ಮಾಡೋದು ICI ಬಣ್ಣ,
ಓಕೆ
ICICI ಬಣ್ಣ ಅದು 1 ಕೆಜಿಗೆ 3,000 ರೂಪಾಯಿ ಆಗುತ್ತೆ.
ICICI ಬಣ್ಣ 3,000 ರೂಪಾಯಿ ಆಗುತ್ತೆ.
ಓಕೆ
ಹಂಗಾಗಿ
ಸೊ ನಾವು ಗ್ಯಾರಂಟಿ ಕೊಡ್ತೀವಿ. ಆಮೇಲೆ ಫಸ್ಟ್ ವಾಶು ನಮ್ಮಲ್ಲೇ ಡ್ರೈ ಕ್ಲೀನಿಂಗ್ ಕೊಡಬೇಕು, ಯಾಕೆಂದರೆ ನಾವು ಬಣ್ಣ ಡೈ ಹಾಕಿರ್ತೀವಿ, ನಾವು ಕಲ್ಲರು ಬಿಡ್ದಂಗೆ ನಾವು ಡ್ರೈ ಕ್ಲೀನಿಂಗ್ ಮಾಡಿ ಕೊಡ್ತೀವಿ,
ಓಕೆ. ಹ್ಮ್
ಆಮೇಲೆ ನೆಕ್ಸ್ಟ್ ಅವ್ರು ಕಂಟಿನ್ಯೂಷನ್ ಮನೇಲೇ ಮಾಡ್ಕೋಬೋದು,
ಮನೆಯಲ್ಲೇ ಮಾಡಿಕೊಡ್ತೀವಿ.
ಮನೇಲಿ ವಾಶ್ ಮಾಡೋದು ಏನೋ ಆಗಲ್ಲ.
ನೋ ಪ್ರಾಬ್ಲಮ್, ಏನಾಗಲ್ಲ,
ಏನಾಗಲ್ಲ. ಫಸ್ಟ್ ಮಾತ್ರ ಬಣ್ಣ ಹಾಕಿಸಿದಾಗ ಡ್ರೈ ಕ್ಲೀನಿಂಗ್ ಫಸ್ಟ್ ವಾಶ್ ಕೊಡ್ಬೇಕು ನಮ್ಮಲ್ಲಿ.
ಓಕೆ, ಇಲ್ಲಿ ಇವ್ರು ಏನ್ ಹೇಳ್ತಿರೋದು ಅಂತಂದ್ರೆ, ನೀವು ಇವ್ರ ಹತ್ರ ಏನಾದ್ರು ಕಲರ್ ಸ್ಯಾರಿ ಕಲರ್ನ ಚೇಂಜ್ ಮಾಡಿಸಿದ್ರೆ ಫಸ್ಟ್ ಡ್ರೈ ಕ್ಲೀನಿಂಗ್ ನ ಇವ್ರ ಹತ್ರನೇ ಕೊಡ್ಬೇಕು.
ಹೌದು ಹೌದು,
ಆಮೇಲೆ ನಂತರ ನೀವು ಹೇಗಾದ್ರೂ ವಾಶ್ ಮಾಡ್ಕೋಬಹುದು.
ಆಮೇಲೆ ಮನೆಯಲ್ಲೇ ಅವ್ರು ಮಾಡ್ಕೊಬೋದು, ಮನೆಯಲ್ಲೇ ಮಾಡ್ಕೊಬೋದು,
ಅವ್ರು ಹೇಳ್ತಿರೋದು ಯಾವ ಸ್ಯಾರಿ ತಗೊಂಡ್ರು ಕಲರ್ಗೆ ಗ್ಯಾರಂಟಿ ಕೊಡಲ್ಲ, ಬಟ್ ನಾನು ಇಲ್ಲಿ ಹಾಕೊಡೋ ಕಲರ್ಗೆ ನಾನು ಇಲ್ಲಿ
ಫುಲ್ ಗ್ಯಾರಂಟಿ.
ಗ್ಯಾರಂಟಿ ಕೊಡ್ತೀವಿ.
ಗ್ಯಾರಂಟಿ ಕೊಡ್ತಾ ಇದ್ದೀನಿ ಅಂತ ಹೇಳ್ತಿದ್ದೀರಾ.
ಹೌದು, ಇದು ಅಷ್ಟೇ ಬಣ್ಣ
ಆಮೇಲೆ
ಓಕೆ, ಇದು ಒಂದ್ ನಿಮಿಷ, ಇದು
ಹಾಕಿರೋದು, ಇದು ಬಣ್ಣ ಹಾಕಿರೋದು, ಇವೆಲ್ಲ ಬಣ್ಣ ಹಾಕಿರೋದು.
ಈಗ ಕಲರ್ಗೆ ನಾವು ಯೂಶಿಯಲಿ 2000 ರುಪೀಸ್ ಚಾರ್ಜ್ ಮಾಡ್ತೀವಿ.
ತೋರ್ಸೋಣ.
ಬಟ್ ಈಗೇನು ಈ ಚಾನಲ್ ನೋಡ್ಕೊಂಡು ಬರ್ತಾರೋ ಅವ್ರಿಗೆ 200 ರೂಪಾಯಿ ಡಿಸ್ಕೌಂಟ್ ಕೊಡ್ತೀವಿ, ಸ್ಪೆಷಲ್ ಡಿಸ್ಕೌಂಟ್, special discount
ಓಕೆ, ಹಾ, ಸೂಪರ್. okay, ಇದು ಈ ತರ ಈ ನಿಮ್ಮಲ್ಲಿ ಸ್ವಲ್ಪ ಕಲರ್ ಹಾಕೋ ಸ್ಯಾರಿಗೆ ಕಲರ್ ಹಾಕೋದು ಒಂದು 2000 ರೇಂಜ್ ಅಲ್ಲಿ ಆಗತ್ತೆ ಕಲರ್. ಯಾಕೆ ಅಂದ್ರೆ ಅವರು ಕಲರ್ಗೆ ಗ್ಯಾರಂಟಿನೂ ಕೊಡ್ತಾ ಇದ್ದಾರೆ.
ಹೌದು,
ಹಾಗೆ ಸ್ವಲ್ಪ ಕಲರ್ ಅಲ್ಲಿ ಯಾವ್ದು ಸ್ಯಾರಿಗೂ ಯಾವುದೇ ರೀತಿ ಹಾರ್ಮ್ ಆಗದಿರೋ ತರ ಇರೋದ್ರಿಂದ ಇರುತ್ತೆ. ಮತ್ತೆ ಅವರು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬಂದವ್ರಿಗೆ 200 rupees
200 discount.
Discount ಮಾಡ್ತೀವಿ.
ಡಿಸ್ಕೌಂಟ್ ನ ಮಾಡ್ಕೊಡ್ತೀನಿ ಅಂತಿದ್ದಾರೆ. ಅವೈಲ್ ಮಾಡ್ಕೊಳ್ಳಿ.
ಆಮೇಲೆ ಅವ್ರಿಗೆ 4 ಕಲರ್ ಆಪ್ಷನ್ ಕೊಟ್ಟಿವಿ, ಅವ್ರು ಗ್ರೀನ್ ಸೆಲೆಕ್ಟ್ ಮಾಡಿ ಗ್ರೀನ್ ಹಾಕ್ಕೊಡ್ತೀವಿ.
ಓಕೆ, ಇದು ಸ್ಕೈ ಬ್ಲೂ ಇರುವಂತಹ ಓಲ್ಡ್ ಸ್ಯಾರಿ. ಇಲ್ಲಿಗೆ ಬಂದಾಗ ಇದು ಕಲರ್ ಗ್ರೀನ್ ಕಲರ್ ಆಗಿ ಆಗಿರುವಂತದ್ದು ಸ್ಯಾರಿ. ನೀವು ಈ ತರ ಯಾವುದೇ ಸೀರೆಗೆ ಕಲರ್ ಚೇಂಜ್ ಮಾಡಿಸೋದಾಗಿರ್ಬೋದು, ಏನು ಕಲರ್ ಚೇಂಜ್ ಮಾಡಿಸೋದ್ರಿಂದ ಅಂದ್ರೆ ಸರ್, ಏನಾದ್ರು ಸ್ವಲ್ಪ ಕಲೆ ಇದ್ರೆ ನೀವು ಅದನ್ನ ರಿಮೂವ್ ಮಾಡಿ ಕಲರ್ ಬೇರೆ ಹಾಕ್ಬಿಟ್ರೆ ಬೇರೆ ತರನೇ ಸ್ಯಾರಿ ಆಗ್ಬಿಡುತ್ತೆ.
ಮೇಡಮ್, ಏನು ಗೊತ್ತಾ ಮೇಜರು,
ಹಾಂ ಹೌದು, ಒರಿಜಿನಲ್
ಹ್ಮ್
ಈ ಲೇಡೀಸು ಮನೇಲಿ ಏನು ಮಾಡ್ತಾರೆ,
ಹ್ಮ್
ಸ್ಟೇನ್ಸ್ ಇರುತ್ತೆ ಅನ್ಕೊಳ್ಳಿ, ಡೈರೆಕ್ಟ್ ನೀರಿಗೆ ಹಾಕ್ಬಿಡ್ತಾರೆ.
ಹ್ಮ್ ಹಾ ಹಾ
ಆ್ಯಕ್ಚುಲಿ ನೀರಿಗೆ ಹಾಕಬಾರ್ದು. ಫಸ್ಟು ಏನೇ ಕಲೆ ಆದರೂ ಡ್ರೈ ಕ್ಲೀನಿಗೆ ತಂದು ಕೊಡಬೇಕು.
ಹಾ
ಡೈರೆಕ್ಟಾಗಿ ಅವ್ರು ನೀರಿಗೆ ಹಾಕ್ಬಿಟ್ರೆ ಸ್ಟೇನ್ಸ್ ಎಲ್ಲ ಅಬ್ಸರ್ವ್ ಆಗ್ಬಿಡುತ್ತೆ.
ಹ್ಮ್
ಸೊ ನಾವು ಪೆಟ್ರೋಲ್ ವಾಶ್ ಮಾಡ್ತೀವಿ, ಕೆಮಿಕಲ್ ವಾಶ್ ಮಾಡ್ತೀವಿ, ಆಮೇಲೆ ಸ್ಟೇನ್ ರಿಮೂವ್ ಮಾಡ್ತೀವಿ.
ಹಾ ಹ್ಮ್
ಸೊ ಆ ಪರ್ಪಸ್ಸಿಗೆ ಕಲೆಗಳು ಅಂಟ್ಕೊಳ್ಳೋದು.
ಓ ಹಾಗೆ.
ಫಸ್ಟೇ ಡ್ರೈ ಕ್ಲೀನ್ ಕೊಟ್ಟರೆ ಬಣ್ಣ ಹಾಕ್ಸೋದು ನೆಸೆಸಿಟಿ ಇರಲ್ಲ.
ಹಾ ಓ ಓಕೆ. ಏನ್ ಇನ್ನೊಂದು ಟಿಪ್ ಏನ್ ಹೇಳ್ತೀಯಾರ ಸರ್ ಅಂದ್ರೆ, ಈ ತರ ಏನಾದ್ರೂ ಸ್ಯಾರಿಗಳ ಕಲೆ ಆಯ್ತು ಅಂದ್ರೆ ನೀವು ಮನೇಲಿ ವಾಶ್ ಮಾಡ್ಬೇಡಿ, ನೀರಿಗೂನು
ಹಾಂ ಹೌದು, ಹ್ಞೂ ಹೌದು, ಫಸ್ಟ್
ಏನು ಅಪ್ಲೈ ಮಾಡಬಾರ್ದು.
ಹಾಕ್ಬೇಡಿ, ನೀರ್ ಹಾಕಿ ಹಿಂಗ್ ಉಜ್ಜಕ್ಕೂ ಹೋಗ್ಬೇಡಿ.
ಹೋಗ್ಬಾರ್ದು.
ಆಮೇಲೆ ಅಕಸ್ಮಾತ್ ಆಯಿಲ್ ಬಿದ್ದಿತ್ತು,
ಇದು ಡ್ರೈ ಕ್ಲೀನಿಗೆ ಪ್ರಿಫರ್ ಮಾಡಬೇಕು.
ಡೈರೆಕ್ಟ್ ಡ್ರೈ ಕ್ಲೀನಿಂಗ್ ಕೊಟ್ರಿ ಅಂದ್ರೆ ಸೀರೆಗೆ ಏನು ತೊಂದರೆ ಆಗಲ್ಲ, ಕಲರ್ ಹಾಕೋ ನೆಸೆಸಿಟಿನೂ ಇರಲ್ಲ, ನೀವು ಅದನ್ನ ತೆಗೆದು ಕೊಡ್ತೀರಾ.
ಹೌದು, ನೆಸೆಸಿಟಿನೂ ಬರಲ್ಲ. ಹೌದು,
ಬಟ್ ಏನು ನೀರಿಗೆಲ್ಲ ಹಾಕಿ ಅದೆಲ್ಲ ಸ್ಪ್ರೆಡ್ ಆಗಿ ಅದೆಲ್ಲ ಇದಾಯ್ತು ಅಂದಾಗ ಬೆಟರ್ ಆಪ್ಷನ್ ಏನು ಅಂದ್ರೆ ನೀವು ಕಲರ್ ಚೇಂಜ್ ಮಾಡಿಸಿದ್ರೆ ಪೂರ್ತಿ ಕಂಪ್ಲೀಟ್ ಆಗಿ ಹೋಗಿ ನೀವು ಸ್ಯಾರಿ ಆಗಿರುತ್ತೆ ಅಂತ ಹೇಳ್ತಿರೋದು.
ನ್ಯೂ ಸ್ಯಾರಿ ಆಗುತ್ತೆ. ಹೌದು ಮೇಡಮ್,
ಆಮೇಲೆ ಕೆಲವು ಆಯಿಲ್ ಬಿದ್ದಿರುತ್ತೆ, ಕೊಬ್ಬರಿ ಎಣ್ಣೆ, ಎಳ್ಳೆಣ್ಣೆ, ದೀಪದ ಎಣ್ಣೆ.
ಓಕೆ,
ಅವ್ರ ಮನೇಲಿ ಕೆಲವು ಎಷ್ಟೋ ಗೊತ್ತಿಲ್ಲದೆ ಅದಕ್ಕೆ ಏನಾಗುತ್ತೆ, ಪೌಡ್ರ್ ಹಾಕ್ಬಿಡ್ತಾರೆ, ಫೇಸ್ ಪೌಡ್ರು.
ಪೌಡ್ರು ಕೂಡ ಹಾಕ್ಬಾರ್ದು.
ಫೇಸ್ ಪೌಡ್ರ್ ಹಾಕಿದ್ರೆ ಏನಾಗುತ್ತೆ, ಅದು ಗಟ್ಟಿಯಾಗಿ ಇಟ್ಕೊಂಡ್ಬಿಡುತ್ತೆ.
ಅಂದ್ರೆ ಈಗ ಏನಾದ್ರು ಕಲೆ ಆಗಿತ್ತು ಅಂದ್ರೆ ಅದಕ್ಕೆ
ಅದು ಜಾಸ್ತಿ ಅಲ್ಲಿ ಈಗ ಪೌಡ್ರ್ ಹಾಕಿದ್ರೆ ಇದು ವಾಶ್ ಬಂತು, ರಿಮೂವ್ ಮಾಡಬೇಕು.
ಆಯಿಲ್ ಪೌಡ್ರ್ ಹಾಕ್ಬಿಡ್ತಾರೆ. ಇದು ವಾಶಿಗೆ ಬಂದಿರೋದು ನಮಗೆ
ಇದು
ಈಗ ಇವ್ರು ಹೇಳ್ತಿರೋದೇನು ಅಂದ್ರೆ ಈ ತರ ಆಗಿದೆ ಅಂದ್ರೆ ಅವರು
ಅಲ್ಲ, ಆಯಿಲ್ ಬಿದ್ದಿರೋದ್ಮೇಲೆ ಇವರು ಪೌಡ್ರ್ ಹಾಕಿದ್ದಾರೆ,
ಅವರು ಕಸ್ಟಮರ್
ಯಾಕೆ ಪೌಡರ್ ಹಾಕಿದ್ದಾರೆ?
ಹಾಕ್ತಾರೆ.
ಹಾಕಿರೋದು, ಅವ್ರು ಗೊತ್ತಿಲ್ಲ ಹಾಕಿದ್ದಾರೆ.
ಅದು ಅದೇನೋ ಗೊತ್ತಿಲ್ಲ, ಸುಮಾರು ಜನ ಹಾಕ್ತಾರೆ ಅದು.
ಹಾ, ಆಯಿಲ್ ಬಿದ್ದಾಗ ಅದ್ರ ಮೇಲೆ ಏನು ಹಾಕಕ್ ಹೋಗ್ಬಾರ್ದು,
ಅದು ಆ್ಯಕ್ಚುಲಿ ಅದು ಮಾಡಬಾರ್ದು, ಅದು ಹಾಕ್ಬಾರ್ದು.
ಹಂಗೆ ತಂದು ಕೊಟ್ಟರೆ ನಾವು ರಿಮೂವ್ ಮಾಡ್ಕೊಡ್ತೀವಿ, ರಿಮೂವ್ ಮಾಡಿ ಫ್ರೆಶ್ ಮಾಡ್ಕೊಡ್ತೀವಿ.
ಫುಲ್ ಆಯಿಲ್ ಅನ್ನ ರಿಮೂವ್ ಮಾಡ್ಕೊಡ್ತೀರಾ. ಓಕೆ, ಈ ತರ ಪೂಜೆಗಳಲ್ಲಿ ಏನಾದ್ರೂ ಈ ತರ ಸ್ಯಾರಿಗಳನ್ನು ಯೂಸ್ ಮಾಡೋ ಟೈಮಲ್ಲಿ ಏನಂದ್ರು ಆಯಿಲ್ ಅರಿಶಿನ ಪುಡಿ ಅಂತೂ ಆಗೇ ಆಗತ್ತೆ ಅಲ್ವಾ? ಆ ರೀತಿಯಾಗಿದ್ದಾಗ ಅವ್ರು ಹೇಳ್ತಿರೋದೇನು, ನೀವ್ ಏನು ಯೂಸ್ ಮಾಡ್ಬೇಡಿ, ಏನು ಹಾಕ್ಬೇಡಿ, ಹಾಗೆ
ಆ್ಯಸ್ it is ತರಬೇಕು,
ಆ್ಯಸ್ it is ತರಬೇಕು.
ತಂದ್ಕೊಡಿ, ಹಾಗೆ ತಂದ್ಕೊಡಿ, ಏನು ಟಚ್ ಮಾಡೋದ್ ಬೇಡ.
ವಾಟರ್ ಕೂಡ ಅದಕ್ಕೆ ಟಚ್ ಮಾಡಬಾರ್ದು. ಹೌದು
ನೀವು ಹಂಗೆ ತಗೊಂಬಂದ್ ಕೊಟ್ರೆ ಅದ್ ಹೆಂಗಿದೆ ಕಂಪ್ಲೀಟ್ ಆಗಿ ಹೊಸ ಸೀರೆ ತರ ಮಾಡ್ಕೊಡ್ತೀರಾ.
ನಾವು ಅದು ರಿಮೂವ್ ಮಾಡಿ ಹೊಸ ಸೀರೆ ಮಾಡಿದಾಗ ಮಾಡ್ಕೊಡ್ತೀವಿ.
ಏನಿದೆ ಅದ್ ಫುಲ್ ಅವ್ರು ಗ್ಯಾರಂಟಿ ಕೊಡ್ತಾರೆ ಸ್ಯಾರಿ ಮೇಲೆ,
ಹೌದು ಹೌದು
ಹೌದು ಹೌದು.
ಯಾವುದೇ ರೀತಿ ಹಾರ್ಮ್ ಆಗಲ್ಲ ಸ್ಯಾರಿಗೆ ಅಂತ.
ಹೌದು.
ಹೌದು, ನಾವು ಉಜ್ಜಿ ಎಲ್ಲ ಹೋದ್ರೆ ಆ ಟೈಮಲ್ಲಿ
ನಾವೆಲ್ಲ
ಇದು ನೋಡಿ ಪೌಡ್ರ್ ಹಾಕಿರೋದು ಅವರು.
ಉಜ್ಜಿ ಉಜ್ಜಿ
ಇದು ಏನಾಗುತ್ತೆ ಅಂದರೆ ಈ ಟೆಕ್ಸ್ಚರ್ ಒಳಗೆ ಸೇರ್ಕೊಂಡ್ಬಿಡುತ್ತೆ,
ಇದು ಡ್ರೈ ಕ್ಲೀನಿಂಗ್ ಬಂದಿರೋದು ನಮಗೆ.
ಹೌದು,
ಆವಾಗ ಅದು ಬಿಟ್ಕೊಡಲ್ಲ.
ಇದಲ್ವಾ? ನೋಡಿ ಯಾವ ತರ ಆಗಿದೆ, ಫುಲ್ ಎಲ್ಲ ಆಗಿದೆ.
ಎಲ್ಲ ಗಟ್ಟಿ ಆಗ್ಬಿಟ್ಟಿದೆ. ಹಾಂ,
ಹೌದು, ಎಲ್ಲೆಲ್ಲ ಆಗಿದೆಯೋ ಅಲ್ಲಿ ಹಾಕಿರ್ತಾರೆ.
ಹಾ
ನಾವು ಅಷ್ಟು ರಿಮೂವ್ ಮಾಡಬೇಕು ಈಗ. ಅಷ್ಟು ರಿಮೂವ್ ಮಾಡಿ
ಇದು ಡ್ರೈ ಕ್ಲೀನಿಂಗ್ ಬಂದಿರೋದು,
ಹಾ, ಇದು ಕಲೆ ಆಗಿರೋಂಥದ್ದು.
ಹಾಂ,
ಇದು ನೀವು ಎಷ್ಟು ದಿನದಿಂದ ಕಸ್ಟಮರ್ ಸರ್ ಆಕ್ಚುಲಿ?
ನಾವು ತುಂಬ ವರ್ಷಗಳಿಂದ ಕಸ್ಟಮರು. ನಾವು ಇಲ್ಲಿ ಮೇಲ್ ರೋಡಲ್ಲಿ ಇತ್ತಲ್ಲ, ಅಲ್ಲಿಂದನೂ ಸಮೇತ ಇವ್ರು ಕಸ್ಟಮರ್ ನಾವು.
ಕಸ್ಟಮರ್. ಹಾ, ಕಸ್ಟಮರ್. ಇದು ಆಕ್ಚುಲಿ ಇಷ್ಟು ಕಲೆ ಆಗಿರೋಂಥದ್ದು.
ಹಾಂ,
ಈ ತರ ಕಲೆ ಆಗಿರುವಂತ ವೈಟ್ ಶರ್ಟ್ ನ ಇವರು ತೆಗೆದು ಕ್ಲೀನ್ ಮಾಡಿ ಯಾವುದೇ ಪ್ಯೂರ್ ವೈಟ್ ಶರ್ಟ್ ಮಾಡ್ಕೊಡ್ತಾರೆ.
ಮತ್ತೆ ಪ್ಯೂರ್ ವೈಟ್ ಶರ್ಟ್ ಆಗಿ ಮಾಡ್ಕೊಡ್ತಾರೆ, ಶರ್ಟಾಗಿ ಮಾಡಿಕೊಡ್ತಾರೆ. ಹೌದು ಹೌದು.
ಈ ತರ ಟ್ರೈ ಮಾಡ್ಬೋದು.
ಇವಾಗ ತಂದು ಕೊಡ್ತಾ ಇರೋದು.
ಈಗ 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 ತಂದು ಕೊಡ್ತಾ ಇರೋದು.
ಇವಾಗ ಆಕ್ಚುಲಿ ತಂದು ಕೊಡ್ತಾ ಇರೋದು ಅದು ಆಕ್ಚುಲಿ ತುಂಬಾ ಜನ ಗೊತ್ತಿಲ್ಲ. ಈಗ ನೀವು ಕೆಲವೊಬ್ರಿಗೆಲ್ಲ ಗೊತ್ತು ಇವರು ಇಷ್ಟು ವರ್ಷದಿಂದ ಮಾಡ್ಕೊಂಡ್
ಹ್ಞೂ ಹ್ಞೂ ಇದೆ. ತುಂಬ ಹಳೆ ಅವ್ರ ತಂದೆ ಕಾಲದಿಂದನೂ ಮಾಡ್ಕೊಂಡು ಬರ್ತಾರೆ.
ಬರ್ತಿರೋದ್ರಿಂದ ಅದು ಆಕ್ಚುಲಿ ಗೊತ್ತಿರೋರಿಗೆ ಗೊತ್ತು.
ಹಾಂ, ಸರಿ.
ಕೆಲವು ಸ್ಯಾರಿ ಶೋರೂಮಲ್ಲಿ ಪರ್ಚೇಸ್ ಮಾಡ್ತಾರೆ, ಅದೇನೋ ಹಾರ್ಡ್ ಇರುತ್ತೆ, ಆ್ಯಕ್ಚುಲಿ ಅದು ಸಾಫ್ಟ್ ಮಾಡ್ಕೊಡ್ಬೇಕು ಅಂತ ಬರ್ತಾರೆ.
ಹಾ, ಹೌದು.
ಸ್ಮೂತ್ ಮಾಡ್ಕೊಡ್ತೀವಿ.
ಏನೋ ನೀವು ರಫ್ ಇರೋಂಥ ಸ್ಯಾರಿನ ಸ್ಮೂತ್ ಮಾಡ್ಕೊಡ್ತೀರಾ.
ಸ್ಮೂತ್ನೆಸ್, ಸ್ಮೂತ್ನಿಂಗ್ ಸ್ಮೂತ್ನಿಂಗ್ ಮಾಡ್ತೀನಿ.
ಓಕೆ.
ಇದು ಅಷ್ಟೇ ನೋಡಿ ಮೇಡಮ್, ಸ್ಮೂತ್ನಿಂಗ್ ಮಾಡಿರೋದು.
ಹಾ
ಇದು ಹಾರ್ಡ್ ಇತ್ತು ಸ್ಯಾರಿ, ಇದು ಸ್ಮೂತ್ನಿಂಗ್ ಮಾಡಿರೋದು.
ಹಾ,
ಇದು ನೋಡಿ, ನೀವು ಫೀಲ್ ಮಾಡಿ ನೀವು.
ಫೀಲ್ ಆಗ್ತಿದೆ ಆಕ್ಚುಲಿ, ಸ್ಮೂತ್ ಇದೆ.
ಹಾಂ ಹಾಂ,
ಅಂದ್ರೆ ಏನ್ ಯಾವ ತರ ಇದು ಸ್ವಲ್ಪ ರಫ್ ಇರೋಂಥ ಸ್ಯಾರಿನ ಸ್ಮೂತ್
ಎಲ್ಲ ಸ್ಮೂತ್
ಸ್ಮೂತ್
ಮಾಡ್ಕೊಡ್ತೀರಾ?
ಮಾಡ್ಕೊಡ್ತೀವಿ ಎನಿ ಸ್ಯಾರಿ
ಮಾಡ್ಕೊಡ್ತೀನಿ ಎನಿ ಸ್ಯಾರಿ, ಯಾವ್ದಾದ್ರು ಕಾಟನ್ ಇರ್ಬೋದು, ರೇಷ್ಮೆ ಇರ್ಬೋದು, ಎನಿ ಸ್ಯಾರಿ.
ಏನೇ ಸ್ಯಾರಿ ನೆಟ್ಟೆಡ್?
ಎಲ್ಲ.
ನೆಟ್ಟೆಡ್ ಬರಲ್ಲ ನಿಮಗೆ, ಬರೋದೇ ರೇಷ್ಮೆಯಲ್ಲಿ, ಕಾಟನಲ್ಲಿ ಹಾರ್ಡ್ ಇರುತ್ತೆ, ನಾವು ಸಾಫ್ಟ್ನಿಂಗ್ ಮಾಡ್ಕೊಡ್ತೀವಿ.
ಹಾ, ಕಾಟನ್ ಅಲ್ಲಿ. ಹಾ ಹಾ, ಓಕೆ. ಇವ್ರು ಹೇಳ್ತಿರೋದು ಇದು ಬೆಸ್ಟ್ ಆಪ್ಷನ್ ಏನು ಅಂತಂದ್ರೆ ರೇಷ್ಮೆ ಕಾಟನ್
ಆ್ಯಂಡ್ ಕಾಟನ್
ಕಾಟನ್
ಸ್ಯಾರಿಗಳು ಯಾವ್ದಾದ್ರು ತುಂಬಾ ರಫ್ ಅನ್ಸ್ತಾ ಇದ್ರೆ ನೀವು ಇಲ್ಲಿ ಇವ್ರ ಹತ್ರ ಬಂದಾಗ ಸ್ಮೂತ್ನಿಂಗ್ ಮಾಡಿ ಕೊಡ್ತಾರೆ.
ಅದು ಸ್ಮೂತ್ನಿಂಗ್ ಮಾಡ್ತೀವಿ. ಹೌದು
ಇದು ಆಕ್ಚುಲಿ ತುಂಬಾ ಹಾರ್ಡ್ ಇರುವಂತ ಸೀರೆ, ಅವರು ಸ್ಮೂತ್ನಿಂಗ್ ಮಾಡಿ ಡೆಲಿವರಿಗೆ ರೆಡಿ ಇರುವಂತ ಸ್ಯಾರಿ ಇದು. ಜಸ್ಟ್ 350ಗೆ ಇವ್ರು ಮಾಡ್ಕೊಡ್ತಾ ಇರೋಂಥದ್ದು. ಆಕ್ಚುಲಿ ಇದು ಬೆಸ್ಟ್ ಆಪ್ಷನ್ ಅನ್ಸುತ್ತೆ. ಸಿಲ್ಕ್ ಆಗಿರ್ಬೋದು, ಕಾಟನ್ ಸ್ಯಾರಿ ಆಗಿರ್ಬೋದು.
ಕಾಟನ್ನು,
ಆಕ್ಚುಲಿ ಕಾಟನ್ ಅಲ್ಲೇ ಈ ತರ ಮೇಜರ್ ಪ್ರಾಬ್ಲಮ್
ಹೌದು, ಕಾಟನ್
ಹೌದು, ಎರಡೂ ಇರುತ್ತೆ ಮೇಡಮ್.
ಬರೋದು.
ಬರುತ್ತೆ, ರೇಷ್ಮೆನೂ ಬರುತ್ತೆ, ರೇಷ್ಮೆ ಬರುತ್ತೆ,
ರೇಷ್ಮೆನೂ ಬರುತ್ತೆ, ರೇಷ್ಮೆನೂ ಬರುತ್ತೆ,
ರೇಷ್ಮೆಲಿ ಇರುತ್ತಾ?
ಹಾಂ ಬರುತ್ತೆ. ರೇಷ್ಮೆ
ರಫ್ ಇರುತ್ತಾ? ಈ ತರ
ರಫ್ ಇರುತ್ತೆ, ರಫ್
ಖಡಕ್ ಇರುತ್ತೆ.
ಖಡಕ್ ಇರುತ್ತೆ. ಸೊ ಈ ತರ ಖಡಕ್ ಸ್ಯಾರಿನ ನಾನು ಸ್ಮೂತ್ ಆಗಿ ಮಾಡ್ಕೊಡ್ತೀನಿ, ಅದು ಜಸ್ಟ್ 350 ರುಪೀಸ್ ಅಲ್ಲಿ ಅಂತ ಹೇಳ್ತಾ ಇದ್ದಾರೆ.
ಹೌದು,
ಸೊ ಈ ರೀತಿ ಏನಾದ್ರೂ ಸ್ಯಾರಿನ ರಫ್ ಇದ್ದಾಗ ನೀವು ಅದನ್ನ ಸ್ಮೂತ್ ಆಗಿ ಉಡೋ ತರ, ಫ್ರೆಂಡ್ಲಿ ಅಂದ್ರೆ ಏನೋ ಆರಾಮಾಗಿ ಉಡೋ ತರ ಮಾಡ್ಕೊಳ್ಳೋದಿದ್ರೆ ನೀವು ಈ ಶಾಪ್ ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಸಾಫ್ಟ್. ರಿಂಕಲ್ ಆಗಿತ್ತು,
ಆಕ್ಚುಲಿ ಬಾಂದಿನಿ ಸ್ಯಾರಿ ಸ್ವಲ್ಪ ಕ್ರಶ್ ರಿಂಕಲ್ ಆಗಿದೆ.
ರಿಂಕಲ್ ರಿಂಕಲ್
ಓಕೆ, ಹಾ, ಅದನ್ನ ಫುಲ್ ನೀವು ತೆಗ್ದಿರೋದು.
ರಿಂಕಲ್ಸ್ ಅದನ್ನು ರಿಮೂವ್ ಮಾಡಿಕೊಡ್ತೀವಿ. ರಿಮೂವ್ ಮಾಡಿ ಸ್ಮೂತ್ ಮಾಡಿ
ರಿಮೂವ್ ಮಾಡಿ ಸ್ಮೂತ್ ಮಾಡಿ ಪ್ಲಸ್ ರೋಲ್ ಪ್ರೆಸ್, ರೋಲ್ ಪ್ರೆಸ್.
ರೋಲ್ ಪ್ರೆಸ್ ಅಂತ
ಈ ತರ ಬಾಂದಿನಿ, ಈ ತರ ಕ್ರಶ್ಡ್ ಸ್ಯಾರಿ ಯಾವುದೇ ಇದ್ರೂ ಕೂಡ ರೋಲ್ ಆನ್ ಮಾಡಿ ಅದನ್ನ ನೀವು ಅದೇನು ಇಲ್ದಂಗೆ ಫುಲ್ ರಿಮೂವ್ ಮಾಡಿ ಶ್ರಿಂಕ್ನೆಲ್ಲ ತೆಗೆದು ಕೊಡ್ತೀರಾ.
ರೋಲ್ ಪ್ರೆಸ್ ಮಾಡಿ ಸಿಂಕ್ ತೆಗ್ದೀವಿ.
ಇದು ಸ್ಯಾರಿಗಳಲ್ಲಿ ಇರೋದು.
ಹೌದು,
ಹೌದು.
ಓಕೆ, ಇದು ಆಕ್ಚುಲಿ ಬೆಸ್ಟ್ ಆಪ್ಷನ್. ಸ್ಯಾರಿಗಳಲ್ಲಿ ಯಾವ್ದಾದ್ರು ಶ್ರಿಂಕ್ ಆಗಿರುವಂತದ್ದು ಯಾವುದೇ ಸ್ಯಾರಿಗಳಿದ್ರು ಇದು ರೋಲ್ ಆನ್ ಅಂತ ಹೇಳ್ತಾರೆ, ಅದಕ್ಕೆ
ರೋಲ್ ಪ್ರೆಸ್.
ರೋಲ್ ಪ್ರೆಸ್ಸಿಂಗ್
ಈ ರೋಲ್ ಪ್ರೆಸ್ ಶಿವಮೊಗ್ಗದಲ್ಲಿ ಯಾರು ಮಾಡೋದು, ನಾವು ಒಬ್ಬರೇ
ರೋಲ್ ಪ್ರೆಸ್ಸಿಂಗ್ ಅಂತ ಹೇಳಿ.
ಯಾರು ಮಾಡಲ್ಲ, ನಾವು ಒಬ್ಬರೇ ಮಾಡೋದು.
ಮಾಡೋದು.
ಹೌದಾ?
ಎಷ್ಟೋ ಸೀರೆ ಅಂಗಡಿಗಳು ನಮಗೆ ಕಳಿಸ್ತಾರೆ, ನೀವು ಹೋಗಿ ರೂಪಾ ಡ್ರೈ ಕ್ಲೀನರ್ಸ್ ನಿಮಗೆ ಇದನ್ನು ರಿಂಕಲ್ಸ್ ರಿಮೂವ್ ಮಾಡಿ ಕೊಡ್ತಾರೆ ಅಂತ ನಮ್ಮಲ್ಲೇ ಕಸ್ಟಮರ್ಸ್ ಬರ್ತಾರೆ.
ಓಕೆ ಓಕೆ, ಇವ್ರು ಹೇಳ್ತಿರೋದು ಈ ತರ ರೋಲ್ ಪ್ರೆಸ್ಸಿಂಗ್ ಸರ್ವಿಸ್ನ ಶಿವಮೊಗ್ಗದಲ್ಲಿ ನಾವೇನೆ ಮಾಡೋದು ಅಂತ ಹೇಳ್ತಾ ಇದ್ದಾರೆ. ನಿಮಗೇನಾದ್ರೂ ಈ ತರ ಶ್ರಿಂಕ್ ಆಗಿರುವಂತಹ ಸ್ಯಾರಿಗಳಾಗಿರ್ಬೋದು, ಬಾಂದಿನಿ ಸ್ಯಾರಿ ಈ ತರದ್ದೆಲ್ಲ ಶ್ರಿಂಕ್ ಜಾಸ್ತಿ ಆಗಿತ್ತು ಅಂದ್ರೆ ನೀವು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅದನ್ನೆಲ್ಲದನ್ನು ರಿಮೂವ್ ಮಾಡಿ ಕೊಡ್ತೀರಾ
ಮಾಡಿ. ಎಸ್,
ಹೌದು,
ವಿತ್ ಏನೋ ಗ್ಯಾರಂಟಿ. ಸ್ಯಾರಿಗೆ ಏನೋ ಹಾರ್ಮ್ ಆಗಲ್ಲ,
ಏನಾಗಲ್ಲ, ಹಾರ್ಮ್.
ಏನಾಗಲ್ಲ.
ಸ್ಯಾರಿಗೆ ಏನೋ ಹಾರ್ಮ್ ಆಗಲ್ಲ. ಸ್ಯಾರಿ ಪಾಲಿಶ್ ಅಂದ್ರೆ ಏನ್ ಸರ್ ಆಕ್ಚುಲಿ?
ಸ್ಯಾರಿ ಪಾಲಿಶ್ ಏನಂದ್ರೆ 5 ವರ್ಷ, 10 ವರ್ಷ, 15 ವರ್ಷ, 20 ವರ್ಷ ಆದರೂ ಹಂಗೆ ಇಟ್ಟಿರ್ತಾರೆ. ಒರಿಜಿನಲ್ ಕಲರ್ ಅದು ಕಳ್ಕೊಂಬಿಟ್ಟಿರ್ತದೆ. ಅದು ನಾವು ಪುನಃ ಒರಿಜಿನಲ್ ಬರೋಂಗೆ ನಾವು ಸ್ಯಾರಿ ಪಾಲಿಶ್ ಮಾಡಿ ಹೊಸ ಸೀರೆ ಮಾಡ್ದಂಗೆ ಮಾಡ್ಕೊಡ್ತೀವಿ.
ಅಂದ್ರೆ ಸೇಮ್ ಕಲರ್.
ಸೇಮ್ ಕಲರ್, ಅದೇ ಕಲರ್, ಪಾಲಿಶಿಂಗ್,
ಸೇಮ್ ಅದೇ ಕಲರ್, ಓನ್ಲಿ ಪಾಲಿಶ್, ಸ್ಯಾರಿ ಮಾತ್ರ ಪಾಲಿಶ್,
ಓಕೆ, ಇವ್ರು ಹೇಳ್ತಿರೋದು ಏನು ಅಂತಂದ್ರೆ ಸ್ಯಾರಿ ಇರುತ್ತೆ, ತುಂಬಾ ವರ್ಷದಿಂದ ಹಾಗೆ ಇಟ್ಬಿಟ್ಟು ಒಂದ್ ಸ್ವಲ್ಪ ಡಲ್ ಆಗಿರುತ್ತೆ, ಇಟ್ಟು ಇಟ್ಟು ಸುಕ್ಕಾದಂಗಾಗಿ ಆಗಿರುತ್ತೆ.
ಸ್ಯಾರಿ ಪಾಲಿಶಿಂಗ್. ಹೌದು,
ಕಲರ್ ಫೇಡ್ ಆಗುತ್ತೆ,
ಆ ಸ್ಯಾರಿನ ಪಾಲಿಶ್ ಮಾಡಿ ಹೊಸ ಸೀರೆ ತರ ಮಾಡ್ಕೊಡ್ತೀವಿ ನಾವು ಅಂತ ಹೇಳಿದ್ದಾರೆ.
ನಾವು ಮಾಡ್ಕೊಡ್ತೀವಿ.
yes yes,
okay, ಯಾವ ವರ್ಷ ತುಂಬಾ ಹಳೆ ಸ್ಯಾರಿಗಳು ಯಾವ್ದೇ ಇದ್ರೂನು ಅದನ್ನ ಪಾಲಿಶ್ ಹೊಸ ಸೀರೆ ತರ ಪಾಲಿಶ್ ನ ಮಾಡಿ ಕೊಡ್ತಾರೆ ಸ್ಯಾರಿಗಳಿಗೆ.
ರೀಪಾಲಿಶ್. ಎಸ್,
ಹೌದು,
ಸೊ ಆತರ ಯಾವ್ದಾರು ಮಾಡಿರೋದು ಇದೆಯಾ ಈಗ ನಿಮ್ಮ ಹತ್ರ ಪಾಲಿಶ್ ಆಗಿರುವಂತ ಸ್ಯಾರಿ?
ಪಾಲಿಶ್ ಆಗಿರೋ ಸೀರೆ ನೋಡಿ, ಇದೆ ನೋಡಿ, ಇದು ಪಾಲಿಶ್, ಇದು ಡಲ್ ಇತ್ತು, ಇದು ಹೊಸ ಸೀರೆ ಮಾಡಿದಂಗೆ ಮಾಡ್ಕೊಡ್ತೀವಿ.
ಓಕೆ ಓಕೆ, ಇದು ಆಕ್ಚುಲಿ ಸ್ವಲ್ಪ ಡಲ್ ಆಗಿರುವಂತ ಓಲ್ಡ್ ಸ್ಯಾರಿ ಅಲ್ವಾ?
ಹ್ಞೂ ಹ್ಞೂ
ಸ್ವಲ್ಪ ಪಾಲಿಶಿಂಗ್ ಮಾಡಿದ್ರು.
ಈಗ ಪಾಲಿಶಿಂಗ್ ಆದ್ಮೇಲೆ ಈಗ ಹೌದು ಹೊಸ ಸ್ಯಾರಿ ತರ ಸ್ಮೂತ್ ಆಗಿ ಫ್ರೆಶ್ ಅನ್ಸ್ತಿದೆ ಅಲ್ವಾ?
ಸ್ಯಾರಿ ಹ್ಞೂ ಮತ್ತೆ ಒರಿಜಿನಲ್ ಕಲರ್ ವಾಪಸ್ ಬಂದಿದೆ.
ಸ್ಮೂತ್ ಇದೆ. ಓಕೆ, ಈ ತರ ಸ್ಯಾರಿ ಪಾಲಿಶಿಂಗ್ ಆದ್ರೆ ಏನ್ ಪ್ರೈಸ್ ಹೇಳ್ತೀರಾ ಸರ್? ಬರೀ ಸ್ಯಾರಿ ಪಾಲಿಶಿಂಗ್ ಆದ್ರೆ 300.
300.
ನೀವು ಸ್ಯಾರಿ ಪಾಲಿಶಿಂಗ್, ಹಳೆ ಸ್ಯಾರಿನ ಪಾಲಿಶ್ ಮಾಡಿ ಹೊಸ ಸ್ಯಾರಿ ತರ ಅದೇ ಕಲರ್ ಸ್ಯಾರಿಗೇನೋ ಹಾರ್ಮ್ ಆಗದಿಂದಂಗ್ ಮಾಡಿದ್ರೆ ಜಸ್ಟ್ 300 ರುಪೀಸ್ ಅಲ್ಲಿ ಇವರು ಸ್ಯಾರಿನ ಪಾಲಿಶ್ ನ ಮಾಡಿ ಕೊಡ್ತಾ ಇದ್ದಾರೆ. ಜೀನ್ಸ್ ಗಳಿಗೆ ನೀವು ಕಲರ್ ಹಾಕೊಡ್ತೀನಿ ಅಂತ ಅಂದ್ರಿ, ಜೀನ್ಸ್ ಗಳಿಗೆ ಕಲೆಗಳಾಗಿದ್ರು ಹೇಗೆ ಜೀನ್ಸ್ ಇಂದ ಪ್ಯಾಟರ್ನ್ ಹೇಗೆ ನಿಮ್ ಸರ್ವಿಸ್ ಇರತ್ತೆ ಹೇಳಿ?
ಹೌದು madam, light colour jeans, any light colour jeans, ಇವಾಗ ಐಸ್ ವಾಶ್ ಲೈಟ್ ಬ್ಲೂ ಬರುತ್ತಲ್ಲ, ಎನಿ ಡಾರ್ಕ್ ಕಲರ್ಸ್ ಅಂದರೆ ನಿಮಗೆ ಜೀನ್ಸಿಗೆ blue, black and snuff and brown ಇದಿಷ್ಟು ಆಗುತ್ತೆ.
ಹ್ಮ್ ಹ್ಮ್ hmm hmm ಹ್ಮ್
ಸೊ ಇದು ಬಣ್ಣ ಹಾಕಿರೋದು ನಾವು.
ಇದು ಬಣ್ಣ ಹಾಕಿರೋಂತ ಜೀನ್ಸ್.
ಹೌದೌದು,
ಓಕೆ, ಯಾವ ಕಲರ್ ಇತ್ತು ಮೊದ್ಲು ಇದು?
ಲೈಟ್ ಕಲರ್ ಇತ್ತು,
Light
Light colour,
light Blue ಇತ್ತು,
blue, light blue.
ಹಾ, ಸ್ಮೋಕ್ ಗ್ರೇ.
ಇದಕ್ಕೆ ಸ್ಮೋಕ್ ಗ್ರೇ ಹಾಕಿರೋದು ನಾವು, ಗ್ರೇ ಹಾಕಿದ್ದೀನಿ.
ಅಂದ್ರೆ ಕೆಲವೊಬ್ರು ಫೇಡ್ ಆಗಿರೋಂತ ಜೀನ್ಸ್ ತಂದ್ಕೊಡ್ತಾರೆ,
ಹೌದು,
ಜೀನ್ಸ್ ಆ್ಯಂಡ್ ಕಾಟನ್ ಜೀನ್ಸ್ ಎರಡಕ್ಕೂ ಆಗುತ್ತೆ.
ಎರಡು ಆಗತ್ತೆ.
ಹೌದು, ಫಾರ್ಮಲ್ಲಿ ಹಿಡಿಯಲ್ಲ, ಫಾರ್ಮಲ್ಲಿಗೆ ಆಗಲ್ಲ.
ಫಾರ್ಮಲ್ ಪ್ಯಾಂಟ್ಸ್ ಆಗತ್ತಾ? ಫಾರ್ಮಲ್ ಹಿಡಿಯಲ್ಲ, ಕಲರ್ ಹಿಡಿಯಲ್ಲ, ಬಟ್ ಅದು ಕಲೆ ಇದ್ರೆ ತಕ್ಕೊಡ್ತೀರಾ?
ಹಾಂ, ಕಲೆ ಎಲ್ಲ ತಕ್ಕೊಡ್ತೀವಿ,
ತೆಕ್ಕೊಡ್ತೀವಿ, ರಿಮೂವ್ ಮಾಡ್ಕೊಡ್ತೀವಿ.
ಹಾ, ಕಲರ್ ಹಿಡಿಯಲ್ಲ.
ಫಾರ್ಮಲ್ಲಿಗೆ ಕಲರ್ ಹಿಡಿಯಲ್ಲ, ಟೆರಿಕಾಟಿಗೆಲ್ಲ ಹಿಡಿಯಲ್ಲ madam, only jeans and cotton.
Only cotton fabrics
ಈಗ ನಾವು ಜೀನ್ಸ್ ಅಲ್ಲಿ ಏನಾದ್ರು ಈಗ ಲೈಟ್ ಪ್ಯಾಂಟ್ ಈಗ ನೀವು ಹಾಕಿದ್ದೀರಾ, ಅದಕ್ಕೆ ಏನಾದ್ರು ಕಲೆ ಹಿಡಿದ್ರೆ
ಹೌದು, ಹಾಂ,
ತೆಕ್ಕೊಡ್ತೀವಿ.
ಕಲೆನ ತಕ್ಕೊಡ್ತೀರಾ?
ತಕ್ಕೊಡ್ತೀವಿ.
ಕಲರ್?
ಬೇಕು ಅಂದರೆ ಕಲರ್ ಹಾಕೊಡ್ತೀವಿ.
ಇವಾಗ ಇದು ಲೈಟ್ ಕಲರ್ ಇದೆಯಾ, ತುಂಬ ಕಲೆ ಆಗಿ ಅದು ವಾಷಿಂಗಲ್ಲೂ ಹೋಗ್ಲಿಲ್ಲ, ಕೆಲವು ಸ್ಟೇನ್ಸು ಬೇರೆ ಬಣ್ಣ ಹತ್ಕೊಂಡ್ಬಿಟ್ಟಿರುತ್ತೆ.
ಹಾ ಹಾ ಓಕೆ
ಬಣ್ಣ ಹತ್ತಿರೋದನ್ನ ನಾವು ತೆಗಿಯೋಕ್ಕಾಗಲ್ಲ.
ಓಕೆ,
ಇವಾಗ ಯಾವುದೋ ಬೇರೆ ಬಣ್ಣನ ಇನ್ನೊಂದು ಬಟ್ಟೆಗೆ ಹತ್ಕೊಂಡ್ಬಿಟ್ರೆ ಅದು ತೆಗಿಯೋಕ್ಕಾಗಲ್ಲ.
ಜೀನ್ಸಿಗೆ
ಅದು ಕಲರ್ ಚೇಂಜ್ ಮಾಡಲೇಬೇಕು.
ಸೊ ಕಲರ್ ಚೇಂಜ್ ಮಾಡಲೇಬೇಕು. ಅವಾಗ ಬಣ್ಣ
ಅವಾಗ ಏನ್ ಮಾಡ್ತೀರಾ?
ಕಲರ್ ಚೇಂಜ್ ಮಾಡ್ಕೊಡ್ತೀವಿ,
ಹಾಕ್ಕೊಡ್ತೀವಿ,
ಬಣ್ಣ ಹಾಕ್ತಾ ಅದು
ಹಾಕೊಡ್ತೀವಿ.
ಹೊಸ
ಹೊಸದಾಗಿ ಕಾಣತ್ತೆ.
ಹೊಸ ಪ್ಯಾಂಟ್
ಹೊಸ ಅದು
ಈಗ ಅದೇ ಪ್ಯಾಂಟ್ನೇ ಅವ್ರು ಕಲರ್ ಚೇಂಜ್ ಮಾಡಿದಾಗ ಹೊಸದಾಗಿ ಕಾಣುತ್ತೆ. ಈ ಕಲೆ ಕಲೆ ಆದಾಗ ಕೆಲವೊಂದು ಎಸಿಬೇಕಾಗತ್ತೆ
ಹೊಸ್ದಾಗಿ, ಹೌದು.
ಹೌದು ಹೌದು.
ಅಲ್ವಾ? ಈ ತರ ಕಲರ್ ಹಾಕ್ದಾಗ ಹೊಸ
ಬೇರೆ ಬಣ್ಣ ಹತ್ತಿದ್ದು ಹೋಗಲ್ಲ ಮೇಡಮ್, ಓನ್ಲಿ ಇನ್ ವೈಟ್ ಮಾತ್ರ ತಕ್ಕೊಡ್ತೀವಿ.
ವೈಟ್ ಮಾತ್ರ ತಕ್ಕೊಡ್ತೀವಿ.
ವೈಟಲ್ಲಿ ಇರೋದನ್ನ ನಾವು ತಕ್ಕೊಡ್ತೀವಿ.
ವೈಟು ಕ್ರೀಮ್ ಇದ್ದರೆ ಅದಕ್ಕೆ ನಾವು ಯಾವುದೇ ಕಲೆ ಇದ್ದು ತೆಕ್ಕೊಡ್ತೀವಿ, ಎಕ್ಸೆಪ್ಟ್ ಬ್ಲಡ್ ಆ್ಯಂಡ್ ಭಾಳ ಇದು
ವೈಟ್ ಆ್ಯಂಡ್ ಕ್ರೀಮ್ ತಕ್ಕೊಡ್ತೀವಿ. ಬ್ಲಡ್ ಒಂದು ಏನಿದೆ ತಕ್ಕೊಡ್ತೀವಿ.
ಓ, ವೈಟ್ ಅಲ್ಲಿ ಕಲೆ ಇದ್ರೆ ತೆಗಿತೀರಾ? ತೆಗಿತೀರಾ.
ಬಣ್ಣ ಹತ್ತಿದ್ರು ತಕ್ಕೊಡ್ತೀವಿ.
ನೋಡಿ ಇದು
ವೈಟ್ ಜೀನ್ಸ್ ಅಲ್ಲ?
ಎನಿ ವೈಟ್ ಶರ್ಟ್ ಆಗಿರ್ಬೋದು.
ವೈಟು ಕ್ರೀಮು, ಇದು ತುಂಬ ಕಲೆ ಆಗಿತ್ತು, ಫುಲ್ ರಿಮೂವ್ ಮಾಡಿ ಹೊಸದಾಗಿ ಮಾಡಿದ್ವಿ.
ಹಾ,
ಇದು ಮದುವೆ ಉಟ್ಕೊಂಡಿದ್ವಿ, ಎಲ್ಲ ಅರಿಶಿನ ಆಗಿತ್ತು, ಕುಂಕುಮ ಆಗಿತ್ತು, ಎಲ್ಲ ಅದನ್ನು ರಿಮೂವ್ ಮಾಡಿ ಹೊಸ ಸೆಟ್ ಮಾಡಿದ್ವಿ.
ಓಕೆ. ಹಾ ಹಾ, ಓಕೆ. ಇದಂದ್ರೆ ಈ ತರ ಈ cream light colour shirt ಅಲ್ಲಿ, ಆಕ್ಚುಲಿ ಕ್ರೀಮು ಲೈಟ್ ಕಲರ್ shirt ಅಲ್ಲೇ ಕಲೆ ತುಂಬಾ ಹಿಡಿಯೋದು.
white and ಹೌದು
ಹಿಡಿಯುತ್ತೆ.
ಒಂದ್ಸಲಿ ಹಾಕೊಂಡ್ರೆ ಕಲೆ ಆಗ್ಬಿಡುತ್ತೆ.
ಹೌದು,
ಹೌದು,
ಇನ್ನ ಫಂಕ್ಷನ್ಗೆ ಹಾಕ್ಬಿಟ್ರೆ ಅಂದ್ರೆ ಫುಲ್ ಮುಗ್ದೋಯ್ತು.
ಈ ಹಳದಿಗೆಲ್ಲ ಫಂಕ್ಷನ್ ಹಾಕೊಂತಾರಲ್ಲ, ಇವೆಲ್ಲ ಕಾಲರ್ ಎಲ್ಲ ಎಲ್ಲೋ ಎಲ್ಲೋ ಎಲ್ಲ ಆಗಿರೋ ಅವೆಲ್ಲ ತಕ್ಕೊಡ್ತೀವಿ ನಾವು ಕಂಪ್ಲೀಟ್.
ಹಾ ಹಾ ಹಾ, ಅದೇ ಎಲ್ಲದನ್ನು ಕಂಪ್ಲೀಟ್ ಆಗಿ ರಿಮೂವ್ ಮಾಡಿ ಕೊಡ್ತೀರಾ.
ಹೌದು,
ಆಕ್ಚುಲಿ ನಾನ್ ನಿಮಗ್ ಇನ್ನೊಂದ್ ಕೇಳ್ಬೇಕನ್ನೋದೇನಂದ್ರೆ, ಡಾರ್ಕ್ ಕಲರ್ ಶರ್ಟ್ಸ್ ನ ನಂಗ್ ಬೇಡ ಬೇರೆ ಕಲರ್ ಮಾಡ್ಬೋದು ಅಂದ್ರೆ ಮಾಡ್ಕೊಡ್ತೀರಾ?
only jet black madam. Dark ಇದ್ದಾಗ
Jet black,
ಹಾ,
ಆಪ್ಷನ್ ಬರೋದು only jet black.
black last colour
Black
dark colour dress
ಯಾವುದೇ ಇರಲಿ,
ಯಾವುದೇ ಇಲ್ಲ, ಎನಿ ಡಾರ್ಕ್ ಕಲರ್ಸ್ ಇದ್ದಾಗ ಜೆಟ್
ಇರ್ಲಿ, ಅದಕ್ಕೆ ಜೆಟ್ ಕಲರ್ ಬ್ಲ್ಯಾಕ್ ನ
jet black,
black ಹಾಕೊಡ್ತೀವಿ.
ಮಾಡ್ಕೊಡ್ತೀರಾ. ಮತ್ತೆ ಶರ್ಟ್ ಗಳಲ್ಲಿ ಏನ್ ಆಪ್ಷನ್ ಕೊಡ್ತೀರಾ ಕಲರ್ ಚೇಂಜ್ ಅಂದ್ರೆ ಯಾವ್ದ್ಯಾವ್ದು?
ಬ್ರೌನು, ಕಾಫಿ, ಪಾಚಿ ಗ್ರೀನು, ಬ್ಲಾಕು, ಸ್ನಫ್, 4-5 ಕಲರ್ ಕೊಡ್ತೀವಿ.
ಹಾ ಹಾ, ಮಾಡ್ಕೊಡ್ತೀರಾ.
4 to 5 ಅಷ್ಟೇ ಮೇಡಮ್.
4 to 5 ನ ಮಾಡ್ಕೊಡ್ತೀರಾ.
ಹೌದು,
ಲೈಟ್ ಕಲರ್ ಇರುವಂತ ಡ್ರೆಸ್ಗಳಿಗೆ, ಪಾಪ ಶರ್ಟ್ಗಳಿಗೆ ಅದೇ ಅಂದ್ರೆ
ಒಂದು 4-5 ಆಪ್ಷನ್ ಸಿಗುತ್ತೆ.
ಲೈಟ್ ಕಲರಿಗೆ ಹಾಕಕ್ಕಾಗದು ಮೇಡಮ್.
ಲೈಟ್ ಕಲರ್
ಲೈಟಿಗೆ ಒಂದು 4 to 5 colours option.
ಸುಮಾರು ಡಾರ್ಕ್ ಇದ್ದರೆ black and red, black and snuff ಬಿಟ್ಟು ಬೇರೆ ಇನ್ಯಾವುದು ಬರಲ್ಲ.
ಮಾಡ್ಕೊಡ್ತೀನಿ.
Full arm ಇರೋದು ಆಫ್ ಮಾಡ್ಕೊಡ್ತೀವಿ.
ಓಕೆ.
ತುಂಬ ಸ್ಟೇನ್ಸ್ ಆಗಿರುತ್ತೆ ಸ್ಲೀವ್ಸಿಗೆ, ಆಫ್ ಬೇಕು ಅಂದರೆ ಆಫ್ ಮಾಡ್ಕೊಡ್ತೀವಿ.
ಹಾ ಹಾ, ಓ, ತುಂಬಾ ಇದಾದಾಗ ಹಾಳಾಗಿದ್ರೆ ಆ ಶರ್ಟ್ ನ ನೀವು ಹಾಫ್ ಆ ರೀತಿಯಾಗೂ ಮಾಡ್ಕೊಡ್ತೀನಿ.
ಆಫ್ ಏನ್ ಒರಿಜಿನಲ್ ಫಿನಿಶಿಂಗೇ ಮಾಡ್ಕೊಡ್ತೀವಿ. ಹೌದು, ಫುಲ್ ಶರ್ಟ್ ಇರೋದನ್ನ ಆಫ್ ಶರ್ಟ್.
ಓಕೆ, ಆ ರೀತಿಯಾದ ಆಲ್ಟ್ರೇಷನ್. ಹಾ, ಮೆನ್ಸ್ಗಳಿಗೆ ಆಕ್ಚುಲಿ ಇದು ಆಲ್ಟ್ರೇಷನ್ ಚೆನ್ನಾಗಿದೆ.
ಹೌದು ಹೌದು,
ಇಲ್ಲಿ ಅವರು ಬಂದು ಕೇಳಿದಾಗ ನೀವು ಅದಕ್ಕೆ ಏನ್ ಯಾವ ರೀತಿ ಸರ್ವಿಸ್ ಬೇಕೋ ಆ ರೀತಿ ಮಾಡ್ಕೊಡ್ತೀರಾ.
ಎನಿ ಆಲ್ಟ್ರೇಷನ್ ಮೇಡಮ್, ನಾವು ಅದನ್ನ ನೋಡ್ಬಿಟ್ಟು ನಾವು ಸಜೆಸ್ಟ್ ಮಾಡ್ತೀವಿ, ಯಾವ್ದು which is better ಅವ್ರಿಗೆ ಹೇಳ್ತೀವಿ.
ಹಾ, ಸಜೆಸ್ಟ್ ಮಾಡಿ ಹೇಳ್ತೀವಿ.
ಹೌದು,
ಜರ್ಕಿನ್ ಇರ್ಬೋದು, ಜಾಕೆಟ್ಸ್ ಇರ್ಬೋದು, ರೈಡಿಂಗ್ ಇರ್ಬೋದು, ಎಲ್ಲ ಥರದ್ದು ನಾವು ಡ್ರೈವರ್ಸ್
ಓಕೆ
ಜೀನ್ಸ್, ಡೆನಿಮ್ ಜಾಕೆಟ್ಸು,
ಮಾಡ್ಕೊಡ್ತೀವಿ.
ಓಕೆ.
ಡೆನಿಯಮು, ಸಿಂಥೆಟಿಕ್ಕು ಯಾವುದಿದ್ರೂ
ಕಾಟನ್ ಜಾಕೆಟ್ಸು
ಓ, ಈ ತರ ಜಾಕೆಟ್ಸ್ಗಳು ನಾವೇನಾದ್ರೂ ಡ್ರೈ ವಾಶಿಗೆ ಕೊಡೋದಿದ್ರೆ ಜಾಕೆಟ್ಸು, ಜೀನ್ಸು ಅದೆಲ್ಲ
ಮಾಡ್ಕೊಡ್ತೀವಿ,
ಎಲ್ಲ ಎಲ್ಲ.
ಡ್ರೈ ವಾಶ್
ಹೌದು, ಡ್ರೈ ಕ್ಲೀನ್.
ಡ್ರೈ ವಾಶ್ ಮಾಡ್ಕೊಡ್ತೀವಿ.
ಮಾಡ್ಕೊಡ್ತೀರಾ. ಶೇರ್ವಾನೀಸ್ ಮತ್ತೆ ಜಾಕೆಟ್ಸ್ಗಳು,
ಬ್ಲೇಸರ್ಸು
ಬ್ಲೇಸರ್ಸ್
ಬ್ಲೇಸರ್ಸ್ ಗಳೆಲ್ಲ ರೆಂಟಿಗೆ ಸಿಗ್ತಾ ಇರೋಂಥದ್ದು.
ಬಾಡಿಗೆ ಸಿಗುತ್ತೆ. ಹೌದು, ಯಾವುದೇ ಶುಭ ಸಮಾರಂಭ.
ಇದು ನೋಡಿ, ಶೇರ್ವಾನಿ.
ಶೇರ್ವಾನಿ, ಓಕೆ. ಏನು ಏನು
ಆ್ಯಕ್ಚುಲಿ ಇದು 25,000 ಏನೋ ಬಿದ್ದಿರೋದು ಕಾಸ್ಟ್ ಮೇಡಮ್.
ಬಿಲ್? ಓಕೆ
ಇವಾಗ ಅಷ್ಟೊಂದು ತೊಗೊಂಡು ಮಾಡೋಕ್ಕಾಗಲ್ಲ ಕೆಲವು ಕಸ್ಟಮರ್ಸ್ಗೆ.
ಓಕೆ, ಹಾ, ಓಕೆ.
ಸೊ ನಾವು ರೆಂಟಲ್ಲಿ ಕೊಡ್ತೀವಿ.
ಏನ್ ಪ್ರೈಸ್ ಇರುತ್ತೆ ಇವೆಲ್ಲ ರೇಟ್?
600 ಇಂದ 1000 ಒಳಗಡೆ ಮಾಡ್ತೀವಿ.
600 ಇಂದ. ಆಕ್ಚುಲಿ ಇವ್ರ ಹತ್ರ ಶೇರ್ವಾನೀಸ್ಗಳೆಲ್ಲ ಇದಾವೆ, ರೆಂಟಲ್ ಔಟ್ಫಿಟ್ಸ್ಗಳು. ಏನಾದ್ರು ರೆಂಟಿಗೆ ಬೇಕಾಗಿದ್ರೆ ಒಂದ್ 600 ಇಂದ 1000 ಒಳಗಡೆನೆ ಇರುತ್ತೆ ಅಂತ.
ಒಳಗೆ. ಎಸ್,
ಓಕೆ, ಜಾಕೆಟ್ಸ್ ಗಳಿದೆ ಅಂತ ಅಂದ್ರೆ ತೋರಿಸ್ತೀರಾ?
ಜಾಕೆಟ್ಸ್, ಬ್ಲೇಸರ್ಸ್ ಮೇಡಮ್,
ಹಾ, ಬ್ಲೇಸರ್ಸ್.
ಬ್ಲೇಸರ್ಗೆಲ್ಲ ಇದು
ಓಕೆ
ಇವೆಲ್ಲ ಬ್ಲೇಸರ್ಸ್ ಫಾರ್ ರೆಂಟಲ್ ಎಲ್ಲ.
ಓಕೆ,
2 ಬಟನ್ಸ್ ಇದು ಎಲ್ಲ ಫ್ಯಾನ್ಸಿ ಇವೆಲ್ಲ.
ಓಕೆ, ಹಾಂ, ಓಕೆ ಓಕೆ,
ನೋಡಿ, 3 ಬಟನ್ಸ್ ಮೇಲ್ಗಡೆ ಈ ಥರ ಬರುತ್ತೆ. ಸೊ ಕೋಟ್ಸ್ ಸಿಗುತ್ತೆ ನಿಮಗೆ, ಎಲ್ಲ
ಸಿಗತ್ತೆ.
ಒಂದು ವರ್ಕ್ ಇರೋದು, ಒಂದು ವರ್ಕ್ ಇರೋದು,
ಸಿಗುತ್ತೆ.
ಒಂದು ಹಾಂ,
ಇದು ವರ್ಕ್ ಇರೋದು. ಇದು ಕೋಟೆಲ್ಲ ಒನ್ ಡೇಗೆ 24 hours 500 rupees charge ಮಾಡ್ತೀವಿ.
500 rupees charge.
For rental.
For ರೆಂಟಲ್ಗೆ.
S, ಇದು ವಿತೌಟ್ ಬಟನ್ಸ್ ಇದು ಜಸ್ಟ್ ಹಾಕೊಳ್ಳೋದು.
okay, without buttons. Okay, just ಹಂಗೆ ಹಾಕೋಬಹುದು.
ಹೌದು
ಇದೆಲ್ಲ ನಿಮ್ಮ ಪ್ರಕಾರ ಈ ತರ ಬ್ಲೇಸರ್ಸ್ಗಳೆಲ್ಲ ತುಂಬಾ ಆಪ್ಷನ್ಸ್ ಇದಾವೆ.
ಹೌದು,
ಒಂದು 500 ಇಂದ 1000 ಒಳಗಡೆ ಸಿಗುತ್ತೆ.
ಹ್ಞೂ,
ಆಕ್ಚುಲಿ ಅವ್ರು ಹೇಳ್ತಿರೋದು ನಾನು 50 ವರ್ಷದಿಂದ ಈ ತರ ಸರ್ವಿಸ್ ಮಾಡ್ತೀನಿ, ಸ್ಯಾರಿ ಕಲರ್ ಆಗಿರ್ಬೋದು, ಡಾರ್ನಿಂಗ್ ಆಗಿರ್ಬೋದು, ಪ್ರತಿಯೊಂದನ್ನು ನಾವು ಮಾಡ್ತಾ ಇದೀವಿ ಅಂತ ಇದೆ.
ಅದೇ ಡಾರ್ನಿಂಗು, ಟೈಲಿಂಗು, ರಿಪೇರಿ, ಎನಿಥಿಂಗ್. ಹೌದು ಹೌದು ಹೌದು.
ಇಲ್ಲಲ್ದೆ ಹೊರಗಡೆ ಇರೋರು ಕೂಡ ನಿಮ್ಮನ್ನ
ಶಿವಮೊಗ್ಗ ಡಿಸ್ಟಿಕ್ಕು, ಚಿಕ್ಕಮಗಳೂರು ಡಿಸ್ಟಿಕ್ಕು, ದಾವಣಗೆರೆ ಡಿಸ್ಟಿಕ್ ಅಂದರೆ ಕಸ್ಟಮರ್ ಇದ್ದಾರೆ. ಈಗ ನೋಡಿ, ದಾವಣಗೆರೆ ಹತ್ತಿರ ಇರೋದು ಮಲೆಬೆನ್ನೂರು.
ಕಸ್ಟಮರ್ ಹೌದು ಕೊಡ್ತಾ ಇದ್ದಾರೆ.
ಮಲೆಬೆನ್ನೂರಿಂದ ನಮಗೆ ಬಟ್ಟೆ ತಂದು ಕೊಡ್ತಾರೆ. ದಾವಣಗೆರೆ ಹತ್ತಿರ.
ಓಕೆ,
ಅದು ನಮ್ಮ ವರ್ಕು ಸ್ಯಾಟಿಸ್ಫ್ಯಾಕ್ಷನ್ನು ನೋಡಿ ಅವ್ರು ಇಲ್ಲಿ ತಂದು ಕೊಡ್ತಾರೆ. ಅವ್ರು ಇನ್ನೊಬ್ರಿಗೆ ಹೇಳ್ತಾರೆ. ಹಿಂಗೆ ಮೌತ್ ಟು ಮೌತ್ ಅಲ್ಲಿ ಸ್ಪ್ರೆಡ್ ಆಗುತ್ತೆ.
ಅಷ್ಟೇ. ಆಕ್ಚುಲಿ ಈಗ ಸ್ವಲ್ಪ ಈ ತರ ಟೆಕ್ನಾಲಜಿ ಮುಂದುವರೆದು ಮಾರ್ಕೆಟ್, ಬಟ್ ಅವಾಗ ಮೌತ್ ಟು ಮೌತ್ ಇರೋದ್ರಿಂದಾನೇ ಇಲ್ಲಿವರೆಗೂ ಸರ್ವಿಸ್ ಹಂಗೆ.
ಹ್ಞೂ, ಹೌದು. ಮತ್ತು ಐತೆ ಐತೆ. ಈಗಲೂ ಅಷ್ಟೇ, ಒಂದು ಸಪೋಸ್ ಒಂದು ಹಳ್ಳಿ ಇಟ್ಕೊಳ್ಳಿ, ಎಲ್ಲಿ ನ್ಯಾಮತಿ ಅಂತ ಇಟ್ಕೊಳ್ಳಿ, ಚೀಲೂರು ಅಂತ ಇಟ್ಕೊಳ್ಳಿ, ಅಲ್ಲಿ ಒಂದು 100 ಮನೆ ಇದೆ.
ಹ್ಮ್ ಹ್ಮ್ ಓಕೆ.
ಒಬ್ಬರು ಇಬ್ಬರು ಮಾಡಿಸಿದ್ರೆ ಆ ಊರಲ್ಲಿ ಎಲ್ರಿಗೂ ಹೇಳ್ತಾರೆ, ಅವರೆಲ್ಲರೂ ನಮ್ಮ ಕಸ್ಟಮರ್.
ಆಕ್ಚುಲಿ ನನಗೇನೆ ಈ ತರ ವ್ಲಾಗ್ ಅಂದ ತಕ್ಷಣ, ಈ ತರ ಡೈಯಿಂಗ್ ಇದೆ ಅಂದ ತಕ್ಷಣ ಶಿವಮೊಗ್ಗದಲ್ಲಿ ಡೈಯಿಂಗ್ ಇದೆಯಾ ಅಂತ ಕೇಳಿದ್ರು. ನಮಗೆ ಗೊತ್ತಿಲ್ಲ ಇಲ್ಲಿ ಈ ತರ ಡೈ ಮಾಡ್ಕೊಡ್ತಾರೆ ಅಂತ.
ಹೌದು,
ವೇಲ್ಗಳಿಗೆಲ್ಲ ಡೈ ಮಾಡ್ಕೊಡ್ತೀರಾ?
ವೇಲ್ಗೂ ಮಾಡ್ತೀವಿ.
ಮಾಡ್ಕೊಡ್ತೀವಿ ಮೇಡಮ್. ಏನಾಗುತ್ತೆ ಅಂದರೆ ಅದು ಚಾರ್ಜಸ್ಸೇ 150 200 ಇರುತ್ತೆ.
ಹಾ ಹಾ, ಕರೆಕ್ಟ್.
ಅದು ಅವರಿಗೆ ವರ್ಕೌಟ್
ಸ್ವಲ್ಪ ನೀವು
ಅದು ಬೇರೆ ಬರುತ್ತೆ
ಆಗಲ್ಲ.
ಕಲರ್
ಹೌದು
ಆ ರೇಟ್ಗೆ.
ಆಕ್ಚುಲಿ ನಿಮ್ದು ಯಾಕೆ ಕಲರಿಂಗ್ ಅಲ್ಲಿ ಸ್ವಲ್ಪ ನೀವು ಕಾಸ್ಟ್ಲಿ ಅನ್ಸ್ಬೋದು ಅಂದ್ರೆ ಸ್ಯಾರಿಗಳಿಗೆ ಅಂದ್ರೆ, ಇವರು ಕಲರಿಗೆ ಗ್ಯಾರಂಟಿ ಕೊಡ್ತಾ ಇದ್ದೀರಾ.
ಹೌದು ಹೌದು, ಮೇನ್ ಥಿಂಗ್
ಕಲರಿಗೆ ಗ್ಯಾರಂಟಿ ಕೊಟ್ಬಿಟ್ಟು ಕಲರ್ ಅಲ್ಲಿ ನೀವು ವಾಶ್ ಮಾಡಿದ್ರು ಹೋಗಲ್ಲ. ಬೇಕಾದ್ರೆ ಸ್ಯಾರಿ ಫಸ್ಟ್ ಸ್ಯಾರಿ ಕಲರ್ ಹೋದ್ರು ಹೋಗ್ಲಿ, ನಾನು ಹೇಳ್ತಿರೋದು ನಾನ್ ಕಲರ್ ಹಾಕೊಟ್ಮೇಲೆ ನನ್ನ ಹತ್ರ ಫಸ್ಟ್ ಒಂದ್ಸಲಿ ಡ್ರೈ ವಾಶ್ ಮಾಡ್ಸ್ ಆದ್ಮೇಲೆ ಕಲರ್ ಸ್ಯಾರಿ ಹೋಗಲ್ಲ.
ಫಸ್ಟ್ ವಾಶ್ ನಮ್ಮಲ್ಲೇ ಕೊಡ್ಬೇಕು ಮೇಡಮ್.
ಹೌದು,
ಸಪ್ರೇಟಾಗಿ ಮಾಡಿ ಮನೇಲೆ.
ಹಂಗಾಗಿ ನನ್ನ ಕಲರ್ ನೀವು ಯೂಸ್ ಮಾಡೋದು
ICI.
ICIC colour
ICI colour ಆಗಿರೋದ್ರಿಂದ ಆ ಕಲರ್ಗೆ ನಾನು ಅಷ್ಟು ಗ್ಯಾರಂಟಿ ಕೊಡೋದ್ರಿಂದ ಕಲರ್ದು ಸ್ವಲ್ಪ ಕಾಸ್ಟ್ಲಿ ಆಗಿರುತ್ತೆ.
ಹೌದು.
ಬಟ್
ಸೊ ಅದಕ್ಕೆ ಆರ್ಡಿನರಿಗೆ ವೇಲು ದುಪ್ಪಟ್ಟಕ್ಕೆಲ್ಲ ಮಾಡ್ಸೋಕ್ಕಾಗಲ್ಲ, ಕಾಸ್ಟ್ಲಿ ಅನ್ಸುತ್ತೆ.
ಕಾಸ್ಟ್ಲಿ ಅನ್ಸ್ಬಿಡುತ್ತೆ, ಯಾಕಂದ್ರೆ ನೀವು ಕಲರ್ ಅಷ್ಟು ಏನು ಅಷ್ಟು.
ಹೌದು.
ಕಾಸ್ಟ್ಲಿ ಬೀಳುತ್ತೆ.
ಏನು ಗೊತ್ತಾ ಮೇಡಮ್, ಅದು ವೇಲೆಲ್ಲ ಸಣ್ಣದಿರುತ್ತೆ, ಸ್ಯಾರಿ ಆದರೆ ದೊಡ್ಡದಿರುತ್ತೆ.
ಹೌದು
ಡಿಪ್ ಮಾಡೋಕ್ಕೂ ಒಂದು ಇದಿರುತ್ತೆ, ಅದ್ರ ಜೊತೆಗೆ ಬೇಕಾದ್ರೆ ಮಿಕ್ಸ್ ಮಾಡ್ಬೋದು ಅಷ್ಟೇ.
ಹೌದು, ಮಿಕ್ಸ್ ಮಾಡ್ಬೋದಷ್ಟೇ, ಹೌದು, ಗೊತ್ತಾಗಲ್ಲ.
ಹಾಂ, ಅದು ಯಾವಾಗ ಬರುತ್ತೆ ಗೊತ್ತಾಗಲ್ಲ ಅದು.
ಸೊ ಹಾಗಾಗಿ ಅದು ಸ್ವಲ್ಪ ನಿಮಗೂ ವರ್ಕೌಟ್ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ.
ಹೌದು, ವರ್ಕೌಟ್ ಆಗಲ್ಲ, ಸಪ್ರೇಟಾಗಿ ತೊಗೊಳಲ್ಲ ಅದಕ್ಕೋಸ್ಕರ.
ಸಪ್ರೇಟ್ ಆಗಿ ತಗೊಳಲ್ಲ, ಯಾಕಂದ್ರೆ ಸ್ಯಾರಿ ಜೊತೆ ಕೊಟ್ಟಾಗ ನಂದು ಇಷ್ಟಿದೆ ಅಂತ ಹೇಳಿದ್ರೆ ಸ್ವಲ್ಪ ಅದಕ್ಕೆ ಚಾರ್ಜಸ್ ಹಾಕಿ ಕೊಡ್ಬೋದು. ಬಟ್ ಓಕೆ.
ಚಾರ್ಜಸ್ಸು ಇಲ್ಲ, ಫ್ರೀ ಮಾಡ್ಕೊಟ್ಬಿಡ್ತೀವಿ, ಅದ್ರಲ್ಲಿ ಏನು ಬೇಡ ಅದು.
ಆಮೇಲೆ ಇನ್ನೊಂದು ಸ್ಪೆಷಲ್ ಏನಂದರೆ,
ಹ್ಞೂ,
ಹಾಂ ಹಾಂ
ನಾವು ಬರೀ ದುಡಿಮೆ ಒಂದೇ ಅಲ್ಲ, ನಾವು ದೇವಸ್ಥಾನಗಳಲ್ಲಿ ಗಣಪತಿ ದೇವಸ್ಥಾನಕ್ಕೆ ಪಂಚಶಲ ದೇವರಿಗೆ ಉಡ್ಸಿರ್ತಾರೆ, ಅಮ್ಮನವ್ರಿಗೆ ಮನೆ ಸಿಗಂದೂರು ದೇವಸ್ಥಾನ ಸೀರೆಗಳು ಎಲ್ಲ 11 ಸೀರೆ ತಂದು ಕೊಟ್ಟರು ವಾಶ್.
ಹ್ಞೂ ಹಾಂ ಹಾಂ ಓಕೆ.
ನಾವು ದೇವಸ್ಥಾನದೆಲ್ಲ ನಾವು ಕೆಲವೆಲ್ಲ ಫ್ರೀ
ದೇವಸ್ಥಾನದ್ದು ಬರುತ್ತೆ ಇಲ್ಲಿ ಮುಟ್ಸಿರ್ತಾರಲ್ಲ
ಹಾಂ ಹಾಂ
ಮಾಡ್ಕೊಡ್ತೀವಿ, ಕೆಲವು ಫ್ರೀ
ದೇವಸ್ಥಾನದ ಕೆಲವು ಫ್ರೀ ಮಾಡ್ಕೊಡ್ತೀವಿ.
ಓಕೆ.
ಹಾಂ,
ಅಂದ್ರೆ ಈ ತರದ್ದು ದೇವಸ್ಥಾನದ್ದೆಲ್ಲ ಸ್ವಲ್ಪ ನೀವು ಹೇಳ್ತಿರೋದು ನಾನು ಬೇಸಿಕಲಿ ನಾನು ಅಮೌಂಟ್ ಬೇಸ್ಡೇ ನಾನು ಮಾಡ್ತಾ ಇಲ್ಲ, ನಾನು ಇಷ್ಟು ವರ್ಷದಿಂದ ಮಾಡ್ತಿರೋದು ಒಂದು ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ನನಗೆ ಇಂಪಾರ್ಟೆಂಟ್ ಅಂತ ಹೇಳ್ತಾ ಇದ್ದಾರೆ.
ಮಾಡ್ಕೊಡ್ತೀವಿ ದೇವಸ್ಥಾನದ ಬಟ್ಟೆಗಳೆಲ್ಲ. ಆ ಸರ್ವೀಸು ಮಾಡ್ತೀವಿ, ಅದನ್ನು ಫ್ರೀ ಮಾಡ್ಕೊಡ್ತೀವಿ. ಹಾಂ, ಹೌದು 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 ಹೌದು.
ಮತ್ತೇನ್ ಸರ್ವಿಸ್ ಇದೆ ನಿಮ್ಮಲ್ಲಿ?
ಆಮೇಲೆ ಈಗ ಏನು ಹೊಸ್ದಾಗಿ ಏನು ಮಾಡಿದ್ವಿ, 5-6 ವರ್ಷದಿಂದ ನಾವು ತಿಂಡಿ ತಿನಿಸುಗಳು ಮಾಡಿಸ್ಬೇಕು ಅಂತ ಮನಸ್ಸು ಬಂತು.
ಹ್ಮ್
ನಾವು ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ಬೇಳೆ ಹೋಳಿಗೆ, ಕಾಯಿ ಹೋಳಿಗೆ ಇದನ್ನೆಲ್ಲ ನಾವು ಸ್ಟಾರ್ಟ್ ಮಾಡಿದ್ವಿ.
ಓಕೆ
ಸ್ಟಾರ್ಟ್ ಮಾಡಿದ್ಮೇಲೆ ಫಸ್ಟು 10 ಪೀಸ್ ಮಿನಿಮಮ್ ತಗೊಂಡ್ವಿ. ಈಗ ನಮ್ಗೆ ಹೆಂಗಪ್ಪ 1000 ತನಕ ಬರ್ತದೆ ಆರ್ಡ್ರು.
ಓಕೆ.
ನಾವು 1000 ಆರ್ಡ್ರ್ ತಗೊಂಡ್ರು ಯಾವುದೇ ಫಂಕ್ಷನ್ಗಳಿಗಾಗಿ ನಾವು ಸಪ್ಲೈ ಮಾಡ್ತೀವಿ.
ಹ್ಮ್
ಆಮೇಲೆ ಮನೆಗಳು ಬೇಕು ಅಂದರೆ 10, 20, 30, 10ರ ಮೇಲೆ ಎಷ್ಟು ಬೇಕಾದ್ರೂ ಅಕ್ಕಿ ರೊಟ್ಟಿ ಆಗಲಿ, ಜೋಳದ ರೊಟ್ಟಿ ಆಗಲಿ, ಆಮೇಲೆ ಬೇಳೆ ಹೋಳಿಗೆ, ಆಮೇಲೆ ಎಣ್ಗಾಯಿ ಪಲ್ಯ ಅವೆಲ್ಲ ಕೊಡ್ತೀವಿ.
ಈ ಫಂಕ್ಷನ್ ಕೇಟ್ರಿಂಗ್ ಯಾವ ಥರದ್ದು
ಅದು ಕೆಜಿ ಲೆಕ್ಕ ಇರುತ್ತೆ. ಅದು ಕೆಜಿಗೆ 10 ಜನ ತಿನ್ಬೋದು. ಫ್ಯಾಮಿಲಿ ಕಮ್ಮಿ ಇದ್ದರೆ ಅರ್ಧ ಕೆಜಿ ತಗೊಂಡ್ರೆ 5 ಜನ ತಿನ್ಬೋದು. ಅದನ್ನು ಅರ್ಧ ಕೆಜಿ ಕೊಡ್ತೀವಿ. ನಿಮಗೆ ಈ ಐಟಮ್ ಎಲ್ಲ, ಫುಡ್ ಐಟಮ್ ಎಲ್ಲ ಕೊಟ್ಟಿದ್ದೀವಿ. ಫುಡ್ ಐಟಮ್ ಎಲ್ಲ ಸ್ಯಾಟಿಸ್ಫೈ ಆಗಿದೆ.
ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಅಲ್ಲಿ ನಾನು ರೂಪಾ ಗಾರ್ಮೆಂಟ್ಸ್ ಅಂಡ್ ಡ್ರೈಯಿಂಗ್ ಕ್ಲೀನಿಂಗ್ ನ ವಿಸಿಟ್ ಮಾಡಿದ್ದೆ. ಇಲ್ಲಿ ಕೆಲವೊಂದು ಸ್ಯಾರಿಗೆ ಬಣ್ಣ ಹಾಕೋದಾಗಿರ್ಬೋದು, ಡಾರ್ನಿಂಗ್ ಆಗಿರ್ಬೋದು, sareepolishing ಆಗಿರ್ಬೋದು, ಹಾಗೆ ಸುಕ್ಕಾಗಿರೋ ಕ್ರಶ್ಡ್ ಸ್ಯಾರಿನ ರೋಲ್ ಪ್ರೆಸ್ ಮಾಡಿ ನೀಟ್ ಮಾಡುವಂಥದ್ದಾಗಿರ್ಬೋದು, ಹಾಗೂ any alteration men's and female girls ಯಾವುದೇ ಒಂದು ಬಟ್ಟೆದು ಆಲ್ಟ್ರೇಷನ್ ಕೂಡ ಇಲ್ಲಿ ಮಾಡಿಕೊಡ್ತಾರೆ.
ರೋಲ್ ಪ್ರೆಸ್.
ಹಾಗೆ ಸ್ಯಾರಿ ಕುಚ್ ಫಾಲ್ ಈ ಥರದ್ದು ಸರ್ವಿಸ್ ಇಲ್ಲಿರುತ್ತೆ. ಹಾಗೆ ಎಲ್ಲ ರೀತಿಯ ಬಟ್ಟೆಗಳನ್ನು ಡ್ರೈ ಕ್ಲೀನ್ನ ಮಾಡ್ಕೊಳ್ಳುವಂಥ ತುಂಬ ಸರ್ವಿಸ್ ಇರುವಂತಹ ಒಂದು ಶಾಪ್ ಆಗಿತ್ತು. ಈ ವ್ಲಾಗ್ನಲ್ಲಿ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ. ಹಾಗೇನಾದರೂ ನೀವು ಈ ರೀತಿ ಸರ್ವಿಸ್ಗಳು ಬೇಕಿದ್ರೆ ನನ್ನ ಡಿಸ್ಪ್ಲೇ ಮಾಡಿರೋಂಥ ನಂಬರ್ಗೆ ಕಾಲ್ ಮಾಡಿ, ಹಾಗೆ ಅಡ್ರೆಸ್ಗೆ ವಿಸಿಟ್ ಮಾಡಿ ಅಂತ ಹೇಳ್ತಾ ಮುಂದಿನ ಒಂದು ವ್ಲಾಗ್ನಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ stay tune. This is Shruti from Vlog Lovers TV, vlogs for love. ನಮಸ್ಕಾರ.